ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ, ಎಲ್ಲ ಮಾಧ್ಯಮದವ್ರಿಗೂ ನಮಸ್ಕಾರ. ಆ, ನಂದು ಇದು ಮೊದಲನೇ ಪ್ರಯತ್ನ. ಆ, ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಹೆಂಗ್ ಬಂದಿದೆ ಗೊತ್ತಿಲ್ಲ. ಆ, ನಾನು ಒಂದು ಇದು ಐವತ್ತನೇ ಔಟ್ಪುಟ್, ಬೆಳಗ್ಗೆ ಔಟ್ಪುಟ್ ಫೈನಲ್ ಆಗಿದ್ದು. ಚೆನ್ನಾಗಿ ಬಂದಿದೆ ಅನ್ಕೊಂಡಿದ್ದೀನಿ ಅಷ್ಟೇ. ಎರಡು ಸಾವಿರದ ಇಪ್ಪತ್ತರಲ್ಲಿ ಸುಧೀಂದ್ರ ಸಿನಿ ಪ್ರಯಾಣ ಮಾಡಿದ್ದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರೋನಾದ ಬಗ್ಗೆ ಮಾಡಿದ್ದೆ, ಆ, ರಾಮ ಜನ್ಮಭೂಮಿ ಬಗ್ಗೆ ಮಾಡಿದ್ದೆ. ಇವಾಗ ಒಳ್ಳೆ ಸ್ಕ್ರಿಪ್ಟ್ ಬಂತು ವಿಜಿಯಿಂದ. ಸ್ಕ್ರಿಪ್ಟ್ ಚೆನ್ನಾಗಿದೆ ಅಂದ್ಬಿಟ್ಟು ಆ, ತಿರ್ಗಾ ರಿಹರ್ಸಲ್ ಮಾಡಿ ಒಂದೆರಡು ತಿಂಗಳು ಆಮೇಲೆ ನಾವು ಇದಕ್ಕೆ ಶಾರ್ಟ್ ಫಿಲಮ್ಗೆ ಅಂತ ಶುರು ಮಾಡಿದ್ದು. ಐದು ದಿವಸ ಶೂಟಿಂಗ್ ಮಾಡಿದ್ವಿ ನಾಗರಬಾವಿ ಸುತ್ತಮುತ್ತ ಐದು ದಿವಸ. Vijay Haritsa sir music director, Yathiraj sir ಎಲ್ಲರಿಗೂ ಗೊತ್ತು, ಆ, Vijay hero, Harini ma'am main role ಮಾಡಿದ್ದಾರೆ. ನಮ್ಮ college friend Trishul. Technical department ಬಂದು ರವಿ ಸರು, ಮನೋಜು. ಇಷ್ಟು ಚೆನ್ನಾಗಿದೆ. Music main music Vijay Haritsa sir. ಒಂದು ಟ್ವೆಲ್ ಡೇಸ್ ಆಯ್ತಲ್ಲ sir, ten day ten days. Last ಮೂಮೆಂಟಲ್ಲಿ ತಿರ್ಗಾ ಹಾಡಬೇಕು ಅಂದಾಗ ತಿರ್ಗಾ ಆ, ಎಲ್ಲ ಶುರು ಮಾಡಿ ಲಾಸ್ಟ್ ಟೂ ಡೇಸಲ್ಲಿ ಹಾಡೆಲ್ಲ ಮಾಡಿದ್ ನಾವು ಅದ್ರದ್ದು ಸಿನಿಮಾದು.
ಪವನ್, ನೀವು ಫಸ್ಟ್ ಸ್ಯಾಲ್ರಿ ಅರ್ನ್ ಮಾಡಿದ್ದೀರಾ?
ಮಾಡೀನಿ ಸರ್.
ಏನ್ ಮಾಡಿದ್ರಿ?
ಎಲ್ಲ ಅಮ್ಮಂಗೆ ಗಿಫ್ಟ್ ಕೊಡ್ತಾರೆ, ನಾನು ನಮ್ಮ ಅಕ್ಕಂಗೆ ಗಿಫ್ಟ್ ಕೊಟ್ಟಿದ್ದೀನಿ ವಾಲೆ.
Oh, lovely. Lucky you, Chandana.
ಹಾಂ, ಇದೆ ಇದೆ ನಮ್ಮದೇ ಕಂಪ್ನಿ ಇದೆಯಲ್ಲ ಸರ್, ಹಾಂ ಅಲ್ಲೇ ವರ್ಕ್ ಮಾಡ್ತೀವಿ. ನಿನ್ನೆ ನೋಡಿದ್ ನಮ್ಮಪ್ಪ. ಅಲ್ಲಿ ತನಕ ಒಂದು ಪ್ರೊಡ್ಯೂಸ್ ಮಾಡ್ತೀನಿ ಅಂದೆ. ಆ, ಎಲ್ಲ ಎಂಕರೇಜ್ಮೆಂಟ್ ಇದೆ ಅಪ್ಪನಿಂದ. ಮಾಡು, ಏನ್ ಬೇಕು ಅಂದಿದ್ರು. ದುಡ್ಡು ಬೇಕು ಅಂತ ಕೇಳಿದ್ದೆ. ಯಾರು ದುಡ್ಡು ಹಾಕಲ್ವಲ್ಲ ಅಷ್ಟೇ. ಇಲ್ಲ ನಮ್ಮ ಚಿಕ್ಕಪ್ಪನ್ ಕೇಳಬೇಕು, ಅದಕ್ಕೆ ದುಡ್ಡು ಹಾಕಿದ್ರು. ಫೈನಲ್ ಔಟ್ಪುಟ್ ತನಕ ನೋಡಿಲ್ಲ. ಡಬ್ಬಿಂಗ್ ಆದ್ಮೇಲೆ ಒಂದು ಔಟ್ಪುಟ್ ತೋರಿಸಿದ್ದೆ, ನಿನ್ನೆ ಫೈನಲ್ ಔಟ್ಪುಟ್ ತೋರಿಸಿದ್ದು. ಅವರೇ ಇನ್ಸ್ಪಿರೇಷನ್ ಫಸ್ಟ್, ಎಲ್ಲದಕ್ಕೂ ಫಸ್ಟ್ ಮಾಡು ಅಂತಾರೆ, ಯಾವುದೇ ಸಿನಿಮಾ ಆಗಲಿ. ಅಷ್ಟು ಪ್ರೊಡ್ಯೂಸ್ ಮಾಡೋಷ್ಟು ಅಲ್ಲ, ಅಷ್ಟು ದೊಡ್ಡ ಬಜೆಟ್ ಮೂವಿ ಅಷ್ಟಿಲ್ಲ, ಮಾಡಬೇಕು. ಬೇರೆ ಪ್ರೊಡ್ಯೂಸರ್ ಸರ್ ಅಂತವರು ಸಿಕ್ಕರೆ.
ಓ ಏ ಪವನ್, ನೋಡೋದಕ್ಕೆ ಪಾಪ ನಮ್ಮ ಹುಡ್ಗ, ಮುದ್ದು ಹುಡ್ಗ, ಕಿಲಾಡಿ ಇದೆಯಾ ಪವನ್ ನೀನು, ಸೂಪರ್.
ಸರ್, ಒಂದು ಸಿನಿಮಾ.
ಅದನ್ನೇ ನಾನು ಹೇಳೋದು ಅನ್ಕೊಂಡೆ. ಸಿ, ಫಸ್ಟು ಪೇರೆಂಟ್ಸ್ ಅಂದ್ರೆ ಈಗ ಒಂದು ಚಿತ್ರರಂಗದಿಂದ ಎಂಕರೇಜ್ಮೆಂಟ್ ಬರಬೇಕು, ಇಲ್ಲಾಂದ್ರೆ ಫ್ಯಾಮಿಲಿಯಿಂದ ಎಂಕರೇಜ್ಮೆಂಟ್ ಬರಬೇಕು. ಸೊ ಫ್ಯಾಮಿಲಿಯಿಂದ ಬಂದಿದೆ, ಚಿತ್ರರಂಗ ಅವ್ರನ್ನ ರಿಸೀವ್ ಮಾಡ್ಕೋಬೇಕಷ್ಟೇ ನಾವು.
So nice, so nice, super, super.
ಈ ಅಂದ್ರೆ ಈ ಕಾಲದ ನಾನು ನೋಡ್ತೀನಲ್ಲ, ಸುಮಾರು ಜನ ಕತೆ ಬರೆದವರು, ಆಕ್ಟರ್ ಆಗ್ಬೇಕು ಅನ್ನೋರು ಓವರ್ ನೈಟ್ ಆಗ್ಬಿಡಬೇಕು ಅಂತ ಆಸೆ ಪಡ್ತಾರೆ. ಬಂದ ತಕ್ಷಣ ಕತೆ ಕೇಳ್ಬಿಡಿ ಸರ್, ನೋಡಿ ಐದು ನಿಮಿಷ ನೋಡ್ಬಿಡಿ ಸರ್ ಕತೆ, ನಾವು ಯಾವುದೋ ಮೀಟಿಂಗ್ ಇರ್ತೀವಿ ಇರ್ತೀವಿ. ಸೊ ನಾನು ಅವ್ರಿಗೆಲ್ಲ ಹೇಳೋದಿಷ್ಟೇ, ಆ ಥರ ಪಡ್ಬೇಡಿ, ಯಾರು ಓವರ್ ನೈಟ್ ಇಲ್ಲಿ ಸ್ಟಾರ್ಗಳಾಗಿಲ್ಲ, ಇಲ್ಲ ಯಾರೂ ಇಲ್ಲಿ ಹೆಸರು ಮಾಡೋಕ್ಕಾಗೋದಿಲ್ಲಪ್ಪ. ಪೇಷನ್ಸ್ ಇರಲಿ, ಎಷ್ಟು ಪೇಷನ್ಸ್ ಇರ್ತದೆ ನಿಮಗೆ ಅದೇ ನಿಮ್ಮ ಬಂಡವಾಳ, ಆಟೋಮೆಟಿಕ್ ಆಗಿ ಚೆನ್ನಾಗಿ ಬೆಳಿತೀರ ನೀವು ಅಂತ ನಾನು ಎಲ್ರಿಗೂ ಇದು ಹೇಳ್ಕ ಹೇಳ್ಸ್ತಾ ಇದನ್ನು ನಾನು ಹೇಳ್ ಹೇಳ್ತಾ ಇರ್ತೀನಿ. ನನಗೆ ದಿನಾ ಈ ಥರದ್ದು ಒಂದು ಇಬ್ಬರು ಮೂವರದ್ದು ಒಂದು ಈ ಥರದ್ದು ಆಗ್ತಾ ಇರುತ್ತೆ. ಸೊ ನಾನು ನಿಮ್ಗೆ ಹೇಳೋದಷ್ಟೇ, ನೀವು ಚಿತ್ರರಂಗದಿಂದ ಮೂರು ತಲೆಮಾರು ನೋಡಿದ್ದೀರಾ, ಪೇಷನ್ಸ್ ಅನ್ನೋದು ಇಟ್ಕೊಳ್ಳಿ. ನಿಮ್ಮ ಕೆಲಸ ನೀವು ಮಾಡ್ತಾರೆ, ಬಾಗಿಲು ಯಾರೋ ತಟ್ತಾರೆ ನಿಮಗೆ ಅಷ್ಟೇ.
Okay, super Pavan, lovely.
ಈ ನಮ್ಮ ನಮ್ಮ ತಾತನ ನೆನ್ಸ್ಕೋಬೇಕಿಲ್ಲಿ.
ಏ
ಅವ್ರು ಐದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಕ್ಕೆ ನಾವು ಇವಾಗ ಒಂದು ಇನ್ಸ್ಪಿರೇಷನ್ ಅದು.
ಸೊ ಸೂಪರ್, ತುಂಬಾ ಖುಷಿ ಅನ್ನಿಸ್ತಾ ಇದೆ. ಖಂಡಿತ ಉತ್ತಮೋತ್ತಮ ಅವಕಾಶ ಹುಡುಕಿ ಬರ್ಲಿ. ಸರ್ ಹೇಳಿದ ಹಾಗೆ ಸಹನೆ ಜೊತೆಗಿರ್ಲಿ ಅಂತ ಹೇಳ್ತಾ ಸುಧೀಂದ್ರ ವೆಂಕಟೇಶ್ ಅವ್ರ ಕಣ್ ತುಂಬಿ ಬಂತು ಆಗ್ಲೇ, ಖುಷಿ ಆಗಿದ್ದಾರೆ. ಸೊ ಏನ್ ಹೇಳ್ತಾರೆ ಮಗನ ಈ ಪ್ರಯತ್ನಕ್ಕೆ?
ಆ, ಎಲ್ರಿಗೂ ನಮಸ್ತೆ. ಬಂದಿರುವಂಥ ಎಲ್ಲ ಮಾಧ್ಯಮದವ್ರಿಗೆ ಮತ್ತು ನನ್ನ ಸ್ನೇಹಿತರಿಗೆ, ಬಂಧು ಬಳಗ ಅವರಿಗೆ ಎಲ್ಲರಿಗೂ ತುಂಬ ಹೃದಯ ಸ್ವಾಗತ ಕೋರ್ತೀನಿ. ನಾನು ಮೊನ್ನೆ ಇದು ಇವತ್ತು ಮಾಡಬೇಕು ಅಂತ ಡಿಸೈಡ್ ಮಾಡಿದ ತಕ್ಷಣ ಒಂದು ಮೂರು ಕಾರಣ ಇತ್ತು. ಒಂದು, ವಿಜಯಮ್ನವ್ರು ಕರಿಬೇಕು ವೇದಿಕೆ ಮೇಲೆ, ಇನ್ನೊಂದು ರಾಕ್ಲೈನ್ ವೆಂಕಟೇಶ್ ಅವ್ರು ಕರಿಬೇಕು, ಶ್ರುತಿಯವ್ರು ಕರಿಬೇಕು ಅಂತ ನನಗೆ ಆಸೆ ಇತ್ತು. ಯಾಕೆ ಅಂದರೆ ನಮಗೆ ಫಸ್ಟು ಕೆಲಸ ಕೊಡಿಸಿದ್ದು ವಿಜಯಮ್ನವರು. ಹೋಗಪ್ಪ ಅಲ್ಲಿ ರಾಕ್ಲೈನ್ ವೆಂಕಟೇಶ್ ಇದ್ದಾರೆ, ಅಲ್ಲಿ ಹೋಗಿ ಕೆಲಸ ಕೇಳು, ಕೆಲಸನೂ ಕೊಡ್ತಾರೆ, ಸ್ಯಾಲ್ರಿನೂ ಕೊಡ್ತಾರೆ ಅಂತೇಳಿ ಅದೊಂದು ಕನೆಕ್ಟ್ ಮಾಡ್ಕೊಂಡೆ. ನಮ್ಮ ಚಿಕ್ಕಪ್ಪ ಮಾಡಿದಂಥ ನಗು ನಗತ ಸಿನಿಮಾದಲ್ಲಿ ಶ್ರುತಿ ಮೇಡಮ್ ಅವ್ರು ಅವ್ರಾಗ್ಲೇ ಹೇಳ್ಬಿಟ್ರು, ನಾ ಹೇಳೋಣ ಅನ್ಕೊಂಡಿದ್ದೆ, ನಾಯಕಿಯಾಗಿ ಮಾಡಿದ್ರು. ಸೊ ಕರೆಕ್ಟಾಗಿ ಆಕ್ಟ್ ಆಗತ್ತೆ, ಒಳ್ಳೆ ಹೃದಯ ಇರೋರು ಬಂದು ಲಾಂಚ್ ಮಾಡಿಕೊಟ್ರೆ ನಮ್ದಾಯ್ತು. ನಮ್ಮ ಚಿಕ್ಕಪ್ಪ ಬೆಳೆಸಿದ್ರು, ನಮ್ದೊಂದು ಜರ್ನಿ ಆಯಿತು. ನೆಕ್ಸ್ಟ್ ಇಯರ್ಗೆ ಐವತ್ತು ವರ್ಷ ಆಗ್ತಾದೆ ಸಂಸ್ಥೆಗೆ, ಒಂದು ಮೂರು ಸಾವಿರ ಚಿಲ್ಲರೆ ಕೆಲಸ ಮಾಡಿದ್ದೀವಿ. ನೆಕ್ಸ್ಟ್ ಇವ್ರ ಫ್ಯೂಚರ್ ಎಲ್ಲ ಬೇಕಲ್ವಾ, ಹಾಗಾಗಿ ಅವನಿಗೆ ಹೀರೋ ಆಗಬೇಕು ಅಂತ ಆಸೆ ಇತ್ತು. ನಾನು ಹೇಳಿದೆ, ಏನು ತಯಾರಿ ಮಾಡ್ಕೋಬೇಕಾದ್ರೆ ಮಾಡ್ಕೊ ಅಂತ ಹೇಳಿದೆ. ಎಲ್ಲ ಎಜುಕೇಶನ್ ಮುಗೀತು, ಒಂದೆಲ್ಲ ಬೇರೆ ಕಡೆಯಿಂದೆಲ್ಲನೂ ಕೆಲಸದ್ದೆಲ್ಲ ಬರ್ತಾ ಇತ್ತು, ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಕೆಲಸದ್ದು. ಬೇಡ ಬೇಡ, ನಮ್ಮ ಚಿಕ್ಕಪ್ಪ ಬಿಟ್ಟೋಗಿರೋ ಸಂಸ್ಥೆಗೆ ಡೆವಲಪ್ ಮಾಡಿದೀವಿ ನಾವು, ತೊಂದರೆ ಇಲ್ಲ, ಇಲ್ಲೇ ಕೆಲಸ ಮಾಡು ಅಂತೇಳಿ ನಮ್ಮ ಕಂಪನಿಯ ಎಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಅವನೇ ಹ್ಯಾಂಡ್ಲ್ ಮಾಡ್ತಾನೆ ಮೇಡಮ್. ಟೋಟಲ್ ಆಗಿ ಎಲ್ಲಾನು ಓದ್ಕೊಂಡಿದ್ದಾಗಲೂ ಮಾಡ್ತಾ ಇದ್ದ, ಅದು ಕಂಟಿನ್ಯೂ ಮಾಡ್ಕೊಂಬಂದ. ಅದಕ್ಕೆ ನಮ್ಮ ಕುಟುಂಬದವರೆಲ್ಲಾನು ಸಾಕ್ಷಿ ಇದ್ದಾರೆ, ಅಥವಾ ನಮ್ಮ ಕುಟುಂಬದವ್ರದ್ದು ಎಲ್ಲರೂ ಸಾಥ್ ಕೊಡ್ತಾರೆ. ಆಮೇಲೆ ಒಂದು ಒಳ್ಳೆ ಸ್ಕ್ರಿಪ್ಟ್ ಬಂತು, ವಿಜಯ್ ಮಾಡ್ಕೊಂಬಂದಿದ್ದಾರೆ, ಪ್ರೊಡ್ಯೂಸ್ ಮಾಡಬೇಕು ಇದನ್ನ ನಮ್ಮ ಕಂಪನಿಲೇ ಅಂತ. ನಮ್ಮ ಚಿಕ್ಕಪ್ಪ ಪತ್ರಕರ್ತರ ಪಾಲ್ದಾರಿಕೆಯಲ್ಲೇ ಆರು ಸಿನಿಮಾ ಮಾಡಿದ್ರು. ಆರಲ್ಲಿ ಐದು ಆರು ಆರು ಪಿಕ್ಚರ್ ಹಿಟ್ ಆಗಿತ್ತು ಆ ಟೈಮಲ್ಲಿ. ಒಲವಿನ ಹುಡುಗರೆ ಆಗ್ಬೋದು, ಗಣೇಶನ ಮದುವೆ ಆಗ್ಬೋದು, ಗೌರಿ ಗಣೇಶ ಆಗ್ಬೋದು, ಅಥವಾ ಪಟ್ಟಣಕ್ಕೆ ಬಂದ ಪುಟ್ಟ ಗುಂಡನ ಮದುವೆ, ಮೇಡಮ್ ಅವ್ರದ್ದು ನಗು ನಗುನಲ್ಲಿ, ಲಹರಿ ಅವ್ರಿಗೆ ಗಣೇಶನ್ ಗಲಾಟೆ ಅಂತ ಒಂದು ಸಿನಿಮಾ ಮಾಡ್ಕೊಟ್ಟಿದ್ರು ನಮ್ಮ ಅಂಕಲ್, ಅದು ಹಿಟ್ ಆಗಿತ್ತು. ಅದಾದ್ಮೇಲೆ ನಾವು ಸುಮ್ಮನೆ ಆಗೋಗ್ಬಿಟ್ಟಿದ್ವಿ. ಯಾಕೆ ಸುಮ್ಮನೆ ಆಗಿದ್ದು ಅಂದ್ರೆ ಸುಮಾರು ಜನ ನನಗೆ ಕೇಳೋದು, ಸರ್ ಉಪೇಂದ್ರ ಸರ್ ಹೇಳಿದ್ರು ಎಲ್ಲ ಪ್ರೆಸ್ಗೆಲ್ಲ ಫ್ರೀ ಕಾಲ್ ಶೀಟ್ ಕೊಡ್ತೀನಿ ಮಾಡಿ ಅಂತೇಳಿ. ಆ, ಹಿಂದೆ ಎಲ್ಲ ಮಾಡಿದಾಗ ಮೇಡಮ್ ಹತ್ರ ಕಾಲ್ ಶೀಟ್ ತೊಗೊಬೇಕಾದ್ರೆ ಒಂದು ಬಲ್ಕಾಗಿ ಹೋಗಿ ತೊಗೊಂಡಿದ್ದು, ಇವತ್ತು ಡೈಲಿ ವೈಸ್ ಬಂದ್ಬಿಟ್ಟಿದೆ. ಆ, ನನಗೆ ತುಂಬಾ ಜನ ಇಂಪ್ರೆಷನ್ ಇನ್ಸ್ಪಿರೇಷನ್ ಮಾಡಿದ್ರು ಸಿನಿಮಾ ಮಾಡಿ ಅಂತೇಳಿ. ಮಾಡ್ಬೋದಾಗಿತ್ತು, ಇಂಡಸ್ಟ್ರಿಯಿಂದ ನನಗೆ ಪೂರ್ತಿ ಸಾಥ್ ಇದೆ. ಆ್ಯಕ್ಚುಲಿ ಒಂದು ಒಳ್ಳೆ ಗುಡ್ will ಇಟ್ಕೊಂಡಿದ್ದೀವಿ. ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅಂತಂದ್ರೆ ಅಕಸ್ಮಾತ್ ಹೆಚ್ಚು ಕಮ್ಮಿ ಆದರೆ ನಾನು ನಂಬ್ಕೊಂಡು ನಾಲ್ಕು ಫ್ಯಾಮಿಲಿ ಇದೆ, ನನ್ನ ಫ್ಯಾಮಿಲಿ ಇದೆ, ಸುರೇಂದ್ರ ಅವ್ರ ಫ್ಯಾಮಿಲಿ ಇದೆ, ವಾಸು ಫ್ಯಾಮಿಲಿ ಇದೆ. ಆ, ಮತ್ತೆ ಫ್ಯಾಮಿಲಿ ಡಿಸ್ಟರ್ಬ್ ಡಿಸ್ಟರ್ಬ್ ಮಾಡ್ಕೊಳ್ಳೋದು ಬೇಡ, ಯಾಕೆ ಈಗ ಕಳ್ಕೊಂಬಿಟ್ರೆ ತುಂಬ ಹೊಟ್ಟೋಗತ್ತೆ, ದುಡಿಯೋದು ತುಂಬ ಕಷ್ಟ ಇದೆ ಅಂತೇಳಿ ಮಾಡಲಿಲ್ಲ ಸರ್. ಆಮೇಲೆ ಇವನು ಬಂದು ಕೇಳ್ದ, ಸರಿ ಆಯಿತು ಮಾಡಪ್ಪ, ಏನು ಬಜೆಟ್ ಆಗುತ್ತೋ ಕೊಡ್ತೀನಿ ಅಂತ ಹೇಳಿದೆ. ಆ ದುಡ್ಡು ಕೊಟ್ಬಿಟ್ಟಿದ್ದೀನಿ, ಯಾವುದು ಉಳಿಸ್ಕೊಂಡಿಲ್ಲ ನಾನು, ಆಯ್ತಾ. ಇದರಿಂದ ವಾಪಸ್ ಬರುತ್ತೆ ಅಂತ ಕೊಟ್ಟಿಲ್ಲ ರವೀಣ, ಮಾಡಬೇಕು ಅನ್ನೋ ಆಸೆ ಇತ್ತು ಕೊಟ್ಟೆ. ಇಲ್ಲ ಮಾಡ್ಯಾರ ಪಾಪ, ಅಲ್ಲೆಲ್ಲ ಶೂಟಿಂಗ್ ಟೈಮಲ್ಲಿ ಎಲ್ಲ ಚಿಕ್ಕ ಹೋಟ್ಲಿಗೆ ಹೋಗಿ ಅಲ್ಲೇ ಊಟ ಕೊಡ್ಸ್ಕೊಂಡು ಕರ್ಕೊಂಬಂದ್ಬಿಡೋ ಅಂತೆ. ಊಟ ಕೊಡ್ಸಿದ್ರೆ ಕರೆಕ್ಟಾಗಿರೋ ಕರ್ಕೊಂಡು ಕರ್ಕೊಂಡೋಗಿ ಕೊಡಿಸು ಅಂತ ನಾನು ಹೇಳ್ತಿದ್ದೆ ನಾನು. ಊಟ ತಿಂಡಿಲಿ ಆಮೇಲೆ ಸ್ಯಾಲ್ರಿ ಕೊಡೋಲ್ಲಿ ಯಾವ್ದು ಕಮ್ಮಿ ಮಾಡಬೇಡಿ ಅಂತೇಳಿ ಅದಕ್ಕೂ ನಾನು ಇಂಟರ್ಫೇರ್ ಆಗಿಲ್ಲ. ಅವ್ನ ಕೈಲಿ ದುಡ್ಡು ಕೊಟ್ಟಿದ್ದೆ ಎಲ್ಲ ಪಾಪ ಮಾಡಿ ಯಾವ್ದು ಆ ಥರದ್ದು ಯಾವುದು ದುಂದು ವೆಚ್ಚ ಮಾಡಲ್ಲ, ಅದು ಅದು ಗ್ಯಾರಂಟಿ ಇದೆ. ಸೊ ಹಾಗಾಗಿ ಇವತ್ತು ಒಂದು ಇಪ್ಪತ್ತು ನಿಮಿಷದ ಶಾರ್ಟ್ ಫಿಲಮ್ನ ಲೋಕಾರ್ಪಣೆ ಆಗಿದೆ ನಮ್ಮ ರಾಘವೇಂದ್ರ ಚಿತ್ರವಾಣಿ ಯೂಟ್ಯೂಬ್ ಚಾನಲಲ್ಲಿ. ನಾನು ಒಂದು ಇಪ್ಪತ್ತು ಇಪ್ಪತ್ತು ದಿವಸ ಹಿಂದೆ ನಾನು ನಮ್ಮ ಮನೆಯವ್ರು ನೋಡಿದ್ವಿ ರಾತ್ರಿ ಹತ್ತುವರೆ ಮೇಲೆ, ತುಂಬ ಮನಸ್ಸಿಗೆ ಹತ್ರ ಆಯಿತು. ನಿನ್ನೆ ಮಧ್ಯಾಹ್ನ ಹುಟ್ಬಿಟ್ಟು ತೊಗೊಂಬಂದಾಗ ಇಲ್ಲೇ ಇದ್ದೆ, ಇಲ್ಲಿ ನೋಡಿದಾಗ ಇನ್ನೂ ತುಂಬಾನೇ ಆಯಿತು. ಕೆಲವು ಲಿಪ್ ಸಿಂಕ್ ಆಗ್ತಿರ್ಲಿಲ್ಲ, ನೋಡಪ್ಪ ಅಂತಂದೆ. ಬೆಳಗ್ಗೆವರೆಗೂ ವರ್ಕ್ ಮಾಡಿ ರಾಕ್ಲೈನ್ ಸರ್, ಬೆಳಗ್ಗೆವರೆಗೂ ಔಟ್ಪುಟ್ ತೆಗೆದು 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 ವರ್ಕ್ ಮಾಡಿಯಾನೆ. ಸೊ ಇವತ್ತು ಏನಾರ ಅಕಸ್ಮಾತ್ ಅವನು ಇಷ್ಟು ಡೆವಲಪ್ ಆಗ್ತಾನೆ ಅನ್ನೋ ಕಾರಣ ಏನು ಅಂತಂದ್ರೆ ಪಕ್ಕದಲ್ಲಿದ್ದಾರೆ ಗುರುಗಳು. ಮತ್ತಿಕೆರೆಗೆ ಹೋಗೋನು, ಆಶೀರ್ವಾದ ತಗೊಳ್ಳೋನು, ಅವ್ರು ಹೇಳ್ದಂಗೆ ಕೇಳೋನು ಇವತ್ತು ಒಂದು ಸ್ಥಾನಕ್ಕೆ ಬಂದು ನಿಂತಿಯಾನೆ. ಮುಂದೆನೂ ಅವ್ರ ಆಶೀರ್ವಾದನೇ ಬೇಕು ಲೈಫಲ್ಲಿ ಬೆಳೆಯೋಕ್ಕೆ ಅಂತ ಹೇಳ್ತಾ ಬಂದಿರುವಂಥ ಎಲ್ಲ ನಮ್ಮ ಸ್ನೇಹಿತರಿಗೆ, ಬಂಧು ಬಳಗದವ್ರಿಗೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಅವತ್ತಿಂದ ಇವತ್ತರೆಗೂ ಬೆಳೆಸ್ತಾನೇ ಬ- ಬಂದಿರುವಂತಹ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ತುಂಬ ಹೃದಯದ ನಮ್ಮ ರಾಘವೇಂದ್ರ ಚಿತ್ರವಾಣಿ ಪರವಾಗಿ ಆ, ತುಂಬ ಹೃದಯದ ಒಂದು ಕೃತಜ್ಞತೆ ಹೇಳ್ತೀನಿ. ಆ, ಒಂದೇ ಹೇಳಿದ್ದು ನಾನು, ಸಾವಿತ್ರಿ ಮೇಡಮ್ ನಿನ್ನೆ ರಾತ್ರಿ ಹತ್ತು ಮುಕ್ಕಾಲು ಫೋನ್ ಮಾಡಿದ್ದೀನಿ, ಸಾರಿ ಮೇಡಮ್ ತೊಂದರೆ ಕೊಟ್ಟೆ ಅಂತ ಬರ್ತೀನಿ ಅಂದರು. ಶಮಂತ ಎಲ್ಲೋ ಇದೀನಿ ನಾನು, ಬಟ್ ಖಂಡಿತ ಬರ್ತೀನಿ ಅಂದ್ರೆ ಅವ್ರು ನೋಡಿಲ್ಲ, ಇವಾಗ ನೆಕ್ಸ್ಟ್ ತೋರಿಸ್ತೀನಿ. ಸರಸ್ವತಿ ಅವರಿಂದ ಹಿಡಿದು ವಾಸು ಅವರಿಂದ ಹಿಡಿದು ಪ್ರತಿಯೊಬ್ಬರು ಬಂದಿದ್ದಾರೆ, ಎಲ್ಲರಿಗೂ ಕೃತಜ್ಞತೆ ಹೇಳ್ತಾ ಇದೆಲ್ಲ ಮುಗಿದ ಮೇಲೆ ಎಲ್ಲಿ ಡಬ್ಬಿಂಗ್ ಎಲ್ಲ ಮಾಡೋದು ಅಂತಂದಾಗ ನನಗೆ ವಿನಾಯಕ್ ರಾಮ್ ಹೇಳಿದ್ರು, ನಮ್ಮ ಸುರೇಶ್ ಅಣ್ಣ ಅವ್ರ ಸ್ಟುಡಿಯೋ ಇದೆ, ಎಲ್ಲೂ ಮಾಡಬೇಡ ಬಾ ಅಂತೇಳಿ. ಸುರೇಶ್ ಅಣ್ಣ ಅವ್ರಿಗೆ ಫೋನ್ ಮಾಡಿದೆ, ಅವ್ರು ಒಂದೇ ಮಾತು ಹೇಳಿ, ದುಡ್ಡು ಕೊಡೋಂಗಿದ್ರೆ ಸ್ಟುಡಿಯೋಗೆ ಬರಬೇಡಿ, ದುಡ್ಡು ಕೊಡದೇ ಬನ್ನಿ ಅಂತಂದ್ರು. ಹಂಗೆ ಹೇಳ್ಬೇಡಿ ಸುರೇಶ್ ಅಣ್ಣ ಅಂತಂದೆ. ಪ್ರತಿಯೊಂದು ಡಿ ಐ ಇಂದ ಹಿಡಿದು ಡಬ್ಬಿಂಗ್ ಇಂದ ಹಿಡಿದು ಪ್ರತಿಯೊಂದು ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ರಿ ಸುರೇಶ್ ಅಣ್ಣ, ತುಂಬಾ thanks ಹೇಳ್ತೀನಿ. ಹಾಗೆ ವಿಜಯ್ ಅವರು, ಆ, ವಿಜಯ್ ಹಿನ್ನೆಲೆ ಸಂಗೀತ ಆಗ್ಬೋದು, ಹಿನ್ನೆಲೆ ಸಂಗೀತ ಆಗ್ಬೇಕಾದ್ರೆ ಒಂದು ಚಿಕ್ಕ ಸಾಂಗ್ ಬೇಕು ಅಂತೇನೋ ಹೇಳಿದ್ರು ಲಾಸ್ಟಲ್ಲಿ, ಆಯ್ತು ಮಾಡಿ ಅಂತೇಳಿ ಅವರೇ ಕಂಪೋಸ್ ಮಾಡಿ ತುಂಬಾ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದಾರೆ ಅವ್ರಿಗೆ. ಮತ್ತೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ರವಿ ಆಗ್ಬೋದು, ನಮ್ಮ ಪವನ್ ಫ್ರೆಂಡ್ಸು, ಇವರೆಲ್ಲರಿಗೂ ಕೂಡ ಈ ಟೈಮಲ್ಲಿ ತುಂಬಾ thanks ಹೇಳ್ತೀನಿ. Thank you.
ಮತ್ತೆ ಹಿಸ್ಟ್ರಿ ರಿಪೀಟ್ ಆಗ್ಲಿ. ಪತ್ರಿಕಾ ಮಿತ್ರರ ಜೊತೆಗೂಡಿ ಸುಧೀಂದ್ರ ಅವರು ಅವಾಗ ಐದು ಸಿನಿಮಾ ನಿರ್ಮಾಣ ಮಾಡಿದ್ದಾರೆ. ಆ ರೀತಿ ಗ್ಯಾಂಗ್ ನಿಮ್ದು ಚೆನ್ನಾಗಿದೆ, ಫ್ರೆಂಡ್ಸ್ ಗ್ಯಾಂಗ್. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡಿ ಒಂದು ಸಿನಿಮಾ ತೆಗೆಯುವಂತಾಗ್ಲಿ ಅಂತ ಹಾರೈಸ್ತಾ ಇನ್ನು ಓವರ್ ಟು ವಿಜಯ್ ಕುಮಾರ್. ಕಥೆಯ ಜೊತೆಗೆ ಅದ್ಭುತವಾಗಿ ನಟಿಸಿದ್ದೀರಾ ಬ್ರೋ ನೀವು. ಟೂ ಗುಡ್, ಡೆಬ್ಯೂ ಅನ್ಸೋದೇ ಇಲ್ಲ.
ಆ, ಎಲ್ರಿಗೂ ನಮಸ್ಕಾರ. ಆ, ಒಂದೂವರೆ ಎರಡು ವರ್ಷದ ಹಿಂದೆ ಒಂದು ಲೈನ್ ಅನ್ಕೊಂಡಿದ್ವಿ, ಲೈಫ್ is unpredictable ಅನ್ನುವಂತ ಅಂತ ಹೇಳ್ತಾರಲ್ವಾ, ಸೊ ಅದ್ರ ಮೇಲೆ ಒಂದು ಒಂದು ಲೈನ್ ಬರೆಯೋಣ ಅಂತ ನಾನು ನನ್ನ ಫ್ರೆಂಡ್ ಪ್ರಸಾದ್ ಫಸ್ಟ್ ಕುಂತ್ಕೊಂಡು ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡ್ಕೊಂಡು ಬರೆದಂಥ ಕತೆ. ತದನಂತರ ಪವನ್ ಅವ್ರಿಗೂ ಹೇಳಿದೆ, ಹಿಂಗೆ ಹಿಂಗೆ ಒಂದು ಕಥೆ ಇದೆ, ಇಷ್ಟ ಆದರೆ ಮಾಡೋಣ ಅಂತ. ಸೊ ಅದು ಹೇಳಿ ಅವ್ರಿಗೆ ಹೇಳಿದ್ಮೇಲೆ ಅಲ್ಲಿ ಸ್ವಲ್ಪ ಚೇಂಜಸ್ ಮಾಡಿ, ಇನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಮಾಡಿ, ಫೈನಲಿ ಶೂಟ್ ಆಗಿ ಇವತ್ತು ರಿಲೀಸ್ ಆಗಿದೆ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಶೇರ್ ಮಾಡಿ. That's it. Thank you.
Long way to go. ಖಂಡಿತ ನಿಮ್ಗೆ ಅವಕಾಶಗಳು ಹುಡುಕಿ ಬರುತ್ತೆ. Promising acting, super. ಇನ್ನು ತಾಯಿ ಪಾತ್ರಕ್ಕೆ
ಹಾಂ, ಅಂದರೆ ಜಿ ಅಕಾಡೆಮಿಯಲ್ಲಿ ಕೋರ್ಸ್ ಮಾಡಿದ್ದೆ. ಆ, ಸಂಚಾರಿ ವಿಜಯ್ ಸರು ಮತ್ತು ಅಲ್ಲಿ ಅಲ್ಲಿ ಕೋರ್ಸ್ ಮಾಡಿದ್ದೆ, ತ್ರೀ ಮಂತ್ಸ್ ಆ್ಯಕ್ಟಿಂಗ್ ಕೋರ್ಸ್. ಅದೇ ಲೈಫ್ ಲೈಫ್ is unpredictable ಅಂತಾರಲ್ಲ, ಅಂದರೆ ಅಂದರೆ ನ್ಯೂಸಲ್ಲಿ ಬರುತ್ತಲ್ವಾ, ಅಂದರೆ ಮದುವೆ ಇನ್ನೊಂದು ಎರಡು ತಿಂಗಳಿರುತ್ತೆ, ಯಾರೋ ಆಕ್ಸಿಡೆಂಟ್ ಆಗಿ ಸಾಯ್ತಾರೆ, ಆ, ಇನ್ನೂ ಏನೋ ಕೆಲಸ ಸಿಕ್ಕಿರುತ್ತೆ, ಅದಾದ್ಮೇಲೆ ಏನೋ ಆಗಿ ಸಾಯ್ತಾರೆ. ಸೊ ಆ ಥರದ್ದೇ ಸ್ವಲ್ಪ ಬೇರೆ ಥರದ್ದು ಏನಾದರೂ ಮಾಡೋಣ ಅಂತ ಆ, ಅಷ್ಟೆ. ಅಲ್ಲ, ಅದು ಇದೆ, ಇದರಿಂದ ಸ್ಟಾರ್ಟ್ ಮಾಡೋಣ ಅಂತ.
ಯಾಕೆಂದ್ರೆ ಆ, ನೀವು ಕೂಡ ನಮ್ಮಂಗೆನೆ ಇಲ್ಲಿ ಕೂತ್ಕೊಂಡು ಡಿಜಿಟಲ್ ಮೀಡಿಯಾದಲ್ಲಿ ಕೆಲಸ ಮಾಡ್ತಿದ್ದವರು. ಈ ಒತ್ತಡಗಳ ಮಧ್ಯೆ ಮೀಡಿಯಾದಲ್ಲಿ ಡಿಜಿಟಲ್ ಮೀಡಿಯಾದಲ್ಲಿ ಕೆಲಸ ಮಾಡೋದು, ಹುಡುಗಾಟದ ಮಾಡೋದು, ಒತ್ತಡ ತುಂಬಾ ಇರುತ್ತೆ. ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಅಂತ. ಇದ್ರ ಮಧ್ಯೆ ಕಥೆಯನ್ನ ಬರೆಯೋದು ಸುಲಭ ಆಯ್ತು. ಯಾಕಂದ್ರೆ ಕತೆ ಬರೆಯೋಕೆ ಪೀಸ್ಫುಲ್ ಆಗಿರ್ಬೇಕು, ವೈಬ್ ಇರ್ಬೇಕು ಕತೆ ಬರೆಯೋದಕ್ಕೆ. ಕತೆ ಬರೆಯೋದು ಸುಲಭ ಆಯ್ತು. ಅದನ್ನ ಪವನ್ ಅವ್ರಿಗೆ ಒಪ್ಪಿಸುವಾಗ ಹೇಗೆ ಒಪ್ಪಿಸಿದ್ರಿ?
ಇಲ್ಲ, ಕಥೆ ಬರೆಯೋದು ಅದು ಸಪ್ರೇಟಾಗಿ ಅದಕ್ಕೆ ಅಂತ ಟೈಮ್ ಇರಲ್ಲ. ಯಾವಾಗ ಏನಾದರೂ ಹೊಳೆದ್ರೆ ಲೈನ್ ಬರ್ಕೋತಿರ್ತೀನಿ. ಬಟ್ ಡಿಸ್ಕಷನ್ ಇದ್ದಾಗ ನಮ್ಮ ಟೀಮ್ಗೆ ಹೇಳ್ತಿದ್ದೆ, ನಮ್ಮ ಸಿನೀಶ್ ಅವ್ರು ನರೇಂದ್ರ ಅವ್ರಿಗೆ ಹೇಳ್ತಿದ್ದೆ, ಈ ಥರ ಡಿಸ್ಕಷನ್ಗೆ ಹೋಗ್ಬೇಕು ಅಂದರೆ ನಿಮ್ ಏನೇ ಕೆಲಸ ಇದ್ರೂ ಹೋಗು, ನಿನ್ಗೇನು ಯೂಸ್ ಆಗುತ್ತೆ, ನಿನಗೆ ಲೈಫಲ್ಲಿ ಏನು ಅನ್ಕೊಂಡಿದ್ಯಾ ಅದ್ರ ಕಡೆ ಹೋಗ್ಬೇಕು ಅನ್ಕೊಂಡಾಗ ನಿನ್ಗೆ ಏನೇ ಇದ್ರೂ ಹೋಗು, ತೊಂದರೆ ಇಲ್ಲ ಅಂತ ಹೇಳಿದ್ರು. ಪವನ್ ಅವ್ರಿಗೆ ಒಪ್ಸೋದು ಕಷ್ಟ ಏನಾಗಲಿಲ್ಲ. ಒಂದ್ಸಲ ಹೇಳಿದಾಗ ಅವ್ರಿಗೆ ಇಷ್ಟ ಆಯ್ತು ಕಥೆ, ಹಾಗೆ ಮಾಡಿದ್ರು ಅಷ್ಟೇ.
ಇಲ್ಲ, ಅವ್ರು ಯಾಕೆ ಪ್ರಶ್ನೆ ಕೇಳಿದ್ರು ಅಂದ್ರೆ ನಮ್ ಜೊತೆ ಕೂತಿದ್ದ ಹುಡುಗ ಸ್ಟೇಜ್ ಮೇಲೆ ಹೋಗಿದಾನಲ್ಲ ಅನ್ನೋ ಖುಷಿಗ್ ಬಂದಿದ್ದ ಪ್ರಶ್ನೆ ಅದು.
Thank you.
Thank you. ಈಗ ಹರಿಣಿ ಅವರ ಮಾತು ಕೇಳೋಣ. ತುಂಬಾ ಸ್ಪೆಷಲ್ ಪರ್ಫಾರ್ಮೆನ್ಸ್ ನಿಮ್ದು, ಕಣ್ತುಂಬಿ ಬಂತು.
ಎಲ್ರಿಗೂ ನಮಸ್ಕಾರ. ಇಲ್ಲ, First of all, thank you very much. As always ಹೇಳೋ ಹಾಗೆ ನೀವೆಲ್ಲರೂ ಬಂದು ಆ, ಈ ಒಂದು ಪ್ರಯತ್ನಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ. And thank you very very much Vijay ಹಾಗೂ ಪವನ್, ಈ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ, ಈ ಆಪರ್ಚುನಿಟಿಗೆ thank you. Because as an artist ನಾನು ಅನ್ಕೊಳ್ಳೋದು ಯಾವುದೇ ಒಂದು ಆಫರ್ ಬಂದ್ರೂ it is an opportunity ಅಂತ. ಸೊ ನಮ್ಮ ತಂದೆ ಹೇಳಿರೋ ಹಾಗೆ ಏನೇ ಬಂದರೂ ಆದಷ್ಟು ಅದನ್ನು ಬಿಡಬೇಡ, because ಕಲಾವಿದರಿಗೆ ಆಪರ್ಚುನಿಟಿ ಅನ್ನೋದು ಬಹಳ ಬಹಳ ಮುಖ್ಯ ಅಂತ. ಸೊ ಆ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಆ, ನನಗೆ ಈ ಪಾತ್ರ ಮಾಡಿದ್ದಕ್ಕೆ ತುಂಬಾನೇ ಖುಷಿಯಾಗಿದೆ. ಆ್ಯಂಡ್ I hope ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. And for the first time ನಂಗೆ ತುಂಬಾನೇ ನರ್ವಸ್ ಆಗ್ತಾ ಇತ್ತು, because ಗುರುಗಳಿದ್ರು, ವೆಂಕಟೇಶ್ ಸರ್ ಇದ್ರು ಆ್ಯಂಡ್ ಶ್ರುತಿ ಮ್ಯಾಮ್ ಇದ್ರು, ಕ್ವೀನ್ ಆಫ್ ಎಮೋಷನ್ಸ್. ಸೊ ನಾನು I was a bit nervous to be <laughs> watching this with all of them. Thank you very much. ನೀವು ಬಂದು ತುಂಬಾನೇ ಸ್ಪೆಷಲ್ ಮಾಡಿದಿರಿ ಈ ಒಕೇಶನ್ನ. Sir, thank you very much. ಎಲ್ಲರಿಗೂ ಆ, ಶುಭ ಹಾರೈಕೆಗಳು. Thank you.
ಹೇಗನ್ಸ್ತು?
ಇಲ್ಲೇ ಓಕೆನಾ? ಸೆಂಟ್ರಿಗೆ ಬರ್ಬೇಕಾ? ಅ, ಮಾಡಿರೋದು ಒಂದು ಸಣ್ಣ ಪಾತ್ರ, ನೀವು ತೆರೆ ಮೇಲೆ ನೋಡಿದಿರಿ. ಬಟ್ ಒಂದು ನಾಲ್ಕು ಮಾತು ಆಡ್ಲೇಬೇಕು ಅಂತ ಅಂದ್ಕೊಂಡು ಬಂದ್ಬಿಟ್ಟಿದ್ದೀನಿ. ಯಾಕಂದ್ರೆ ವೇದಿಕೆಯಲ್ಲಿರುವ ಗಣ್ಯರು ಮತ್ತೆ ನ- ರಾಘವೇಂದ್ರ ಚಿತ್ರವಾಣಿ ಮತ್ತೆ ವೆಂಕಟೇಶ್ ಅವರ ಒಂದು ಪ್ರಾಯ ಪ್ರ- ನಮ್ದು ಪಯಣ ಏನಿದೆ ಅದು ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಎಷ್ಟು ಹೇಳ್ತೀನೋ ಎಷ್ಟು ಹೇಳೋದು ಗೊತ್ತಿಲ್ವಾ? ನಿನಗೆ ಫುಡ್ ಸಿಗುತ್ತೆ ಕಣ. ಫಸ್ಟು ಈ ಕ್ಯಾರೆಕ್ಟರ್ ಸಿಕ್ಕಿದ್ದಕ್ಕೆ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ನಾನು thanks ಹೇಳ್ಬಿಡ್ತೀನಿ. ಅದ್ರ ಜೊತೆಗೆ ಲಾಸ್ಟ್ ಇಯರು ಇದೇ ವೇದಿಕೆಯಲ್ಲಿ ನನ್ನ ನಿರ್ದೇಶನದ ಸಂಜು ಸಿನಿಮಾದ ಫಂಕ್ಷನ್ ಆಗಿತ್ತು. ಅದಾದ್ಮೇಲೆ ಒಂದು ವರ್ಷದ ನಂತರ ವೇದಿಕೆಯಲ್ಲಿ ನಾನು ಮೈಕ್ ಹಿಡ್ಕೊಂಡಿದ್ದೀನಿ. ಅದರ ಅರ್ಥ ಅಲ್ಲಿಂದ ಇಲ್ಲಿವರೆಗೂ ಕೆಲಸ ಇಲ್ಲ ಅಂತ ಅರ್ಥ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗೆ ಮಾತ್ರ ಅದು ಅರ್ಥ ಆಯಿತು. ಇರ್ಲಿ, ಅದನ್ನೇನು ಮೆನ್ಷನ್ ಮಾಡ್ತೀನಿ ಅಂದ್ರೆ, ನನ್ನ ಸಂಜು ಚಿತ್ರಕ್ಕೆ ಅದ್ಭುತವಾದ ರಿವ್ಯೂನ ಕೊಟ್ರಿ, ಒಳ್ಳೆ ಪ್ರಶಂಸೆ ಕೊಟ್ರಿ. ಅದಾದ ನಂತರ ಸಿಕ್ಕಿರಲಿಲ್ಲ. ಹಾಗಾಗಿ ಈ ವೇದಿಕೆನ ಬಳಸ್ಕೊಂಡು ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಾನು thanks ಹೇಳ್ತೀನಿ.
ಪ್ರೊಡ್ಯೂಸರ್ ಎಷ್ಟು ಖುಷಿಯಾದರೂ ರಿವ್ಯೂಸ್ ನೋಡಿ ಮತ್ತೆ ರೆಸ್ಪಾನ್ಸ್ ನೋಡಿ ಅಂದ್ರೆ ಸಿನಿಮಾಯಿಂದ ದುಡ್ಡು ಬರಲ್ಲ ಅಂತ ಗೊತ್ತಿದ್ರು ಸಂಡೇ ಮೈಸೂರಲ್ಲಿ ಒಂದು ಶೋ ಫುಲ್ ಮಾಡಿ ನಮ್ಮ ಟೀಮ್ನೆಲ್ಲ ಕರೆಸಿ ಪಾರ್ಟಿ ಕೊಟ್ಟು ಕೈಗೆ ಒಂದಷ್ಟು ದುಡ್ಡು ಕೊಟ್ಟು ರೂಮ್ ಹಾಕಿ ಕಳ್ಸ್ಕೊಟ್ಟಿದ್ರು. ಅಷ್ಟು ಒಂದು ತೃಪ್ತಿ ಸಿಕ್ತು. ನಿರ್ಮಾಪಕರು ದುಡ್ಡು ಸಿಕ್ಕಿಲ್ಲ ಅಂದ್ರೆ ನಿರ್ಮಾಪಕರು ಇವತ್ತು ನನ್ಗೆ ಹೇಳಿದ್ದೇನು ಅಂದ್ರೆ, ನೆಕ್ಸ್ಟ್ ನಾನು ಸಿನಿಮಾ ಮಾಡಿದೆ ಯತಿರಾಜ್ ನೀವೇ ಅದಕ್ಕೆ ಡೈರೆಕ್ಟರ್ ಅಂತ. ಅದಕ್ಕೆ ಸಾಕ್ಷಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಅವರು. ಅಷ್ಟು ಬಲ ಸಿಗ್ಲಿಕ್ಕೆ ಕಾರಣ ನೀವು ಕೊಟ್ಟಂತಹ ಪ್ಯೂರಾದ ರಿವ್ಯೂ ಮತ್ತೆ ಪ್ರಶಂಸೆ, ಅದನ್ನ thanks ಹೇಳ್ತೀನಿ. ಎರಡನೇದು, ರಾಘವೇಂದ್ರ ಚಿತ್ರವಾಣಿಗೆ ನಾನು ಮೊದಲು ಕಾಲಿಟ್ಟಾಗ ಎರಡ್ ಸಾವಿರದ ಒಂದು ಅಥವಾ ಎರಡ್ ಸಾವಿರ ಇರಬೇಕು ಅನ್ಕೋತೀನಿ. ನಾನು ಕರ್ನಾಟಕ ಸಂಜೆ ಸಿನಿಮಾ ಇನ್ಚಾರ್ಜ್ ಆದಾಗ ಅವಾಗೆಲ್ಲ ಈ ಡಿಜಿಟಲ್ ಎಲ್ಲ ಇರಲಿಲ್ಲ, ಫೋಟೋಸು ಮತ್ತೆ ನ್ಯೂಸ್ ಕವರ್ ಎಲ್ಲ ಹಾಕೊಡೋರು. ನಮ್ಮ ಚೇತನ್ ಅಡಿಗರ್ ಗೊತ್ತು, ನಗ್ತಾ ಇದ್ದಾರೆ. ನಾನು ಫಸ್ಟು ನಾನು ಆಫೀಸಿನ ಲೆಟ್ರ್ ತಗೊಂಡು ಆ, ಸುಧೀಂದ್ರ ಅವ್ರ ಮನೆಗೆ ಹೋದಾಗ ಸುಧೀಂದ್ರ ಅವ್ರು ಆಗಷ್ಟೇ ಪೂಜೆ ಮಾಡಿ ಮುದ್ರೆ ಗಿದ್ರೆ ಹಾಕೊಂಡು ಒಂದು ಬ್ರೌನ್ ಕಲರ್ ಸಿಲ್ಕ್ ಹಾಕೊಂಡು ಹಿಂಗೆ ಕುಂತಿದ್ರು ಆರಾಮಾಗಿ. ನನ್ ಸ್ವಲ್ಪ ಭಯ ಅವಾಗೆಲ್ಲ, ಇನ್ನೂ ಗೊತ್ತಿಲ್ಲ ಇದೆಲ್ಲ ಹೆಂಗೆ ವರ್ಕ್ ಆಗುತ್ತೆ ಅಂತ. ಹೋಗಿ ಇಂಟ್ರೊಡ್ಯೂಸ್ ಮಾಡ್ಕೊಂಡೆ, ಒಂದು ಕವರ್ ಎತ್ಕೊಟ್ಟಿದ್ರು. ಅವತ್ತು ಶುರು ಆಯಿತು. ಅಲ್ಲಿಂದ ನನ್ನ ಜರ್ನಲಿಸಂ ಪ್ರಯಾಣದ ಜೊತೆಗೆ ನೀವು ಮೆ- ಮೆ- ಹೇಳ್ದಂಗೆ ವೆಂಕಟೇಶ್ ಫ್ರೆಂಡ್ಶಿಪ್ ಎಲ್ಲಿವರೆಗೂ ಬಂತು ಅಂತಂದ್ರೆ, ನಾನು ಮಾಡಿದ ಎಲ್ಲ ಸಿನಿಮಾಗಳಿಗೆ ವೆಂಕಟೇಶ್ ಪಿ ಆರ್ ಒ. ಆರು ಸಿನಿಮಾ ಮಾಡಿದ ಡೈರೆಕ್ಷನು, ಆರು ಸಿನಿಮಾಗೂ ಪಿ ಆರ್ ಒನೇ ವೆಂಕಟೇಶನೇ ಪಿ ಆರ್ ಒ. ಎರಡನೇದು, ಯಶ್ ಅವರು ಕೊರೋನಾ ಟೈಮಲ್ಲಿ ಒಂದು ನಮ್ಮ ಇಂಡಸ್ಟ್ರಿಗೆಲ್ಲ ಹೆಲ್ಪ್ ಮಾಡಿದ್ರು. ಆ ಕಂಟೆಂಟ್ ಇಟ್ಕೊಂಡು ನಾನೊಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ, ಒಂದು ಆರೇಳು ನಿಮಿಷ. ಅದರಲ್ಲಿ P R O Venkatesh, P R O Venkatesh ಆಗೆ ಕ್ಯಾರೆಕ್ಟರ್ ಮಾಡಿದ್ರು, ಅದು ನನ್ನ ಡೈರೆಕ್ಷನಲ್ಲಿ. ಸೊ ಹಾಗೆ ಒಂಥರ ಈ ಪ್ರಯಾಣ ಹೆಂಗ್ ಬಂತು ಅಂತಂದ್ರೆ ಇಲ್ಲಿವರೆಗೂ ಬಂದಿದೆ. ವೆಂಕಟೇಶ್ಗೆ ಇಡೀ ಇಂಡಸ್ಟ್ರಿ ಗೊತ್ತು. ಆ ಕ್ಯಾರೆಕ್ಟರ್ಗೆ ಯಾರು ಕೇಳಿದ್ರು ಬಂದು ಮಾಡ್ಕೊಟ್ಟಿರೋರು. ನನ್ನನ್ನ ಒಂದು ತಿಂಗಳು ಮುಂಚೆನೆ ಹೇಳಿದ್ರು ಪವನ್, ಅಂಕಲ್ ಒಂದು ಕ್ಯಾರೆಕ್ಟರ್ ಇದೆ ಮಾಡ್ತೀನಿ ಬಿಡಪ್ಪ ಅಂತ. ಹೋಗ್ಬಿಟ್ಟು ಆಕ್ಟಿಂಗ್ ಮಾಡಿ ಬಂದೆ, ಕಾಸು ಕೊಡ್ಲಿಲ್ಲ. ಏನೋ ಫಸ್ಟ್ ಸ್ಯಾಲ್ರಿ ಅನ್ಕೊಂಡೆ, ನಮಗೆ ಸ್ಯಾಲ್ರಿ ಬರ್ಲಿಲ್ವಲ್ಲ ಅನ್ಕೊಂಡು ಸುಮ್ಮನೆ ಆದೆ. ಸರಿ, ವೆಂಕಟೇಶ್ ನಮ್ದು ರ್ಯಾಪೋ ಇದೆ, ಹೆಂಗೋ ಏನೂ ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಆದೆ. ಆಮೇಲೆ ಡಬ್ಬಿಂಗ್ ಹೋದೆ. ಡಬ್ಬಿಂಗ್ ಮುಗಿದ್ಮೇಲೆ ಅಂಕಲ್ ತಗೊಳ್ಳಿ ಅಂತ ಕವರ್ ಕೊಟ್ಟ. ಆಹಾ, ಪಕ್ಕ ಪ್ರೊಫೆಷನಲಿಸಮ್ ಇಲ್ಲೇ ಕಲ್ತ್ಬಿಟ್ಟವ್ರು. ಡಬ್ಬಿಂಗ್ ಗಿಬ್ಬಿಂಗ್ ಹೋಗಿ ನಾನು ಅಪ್ಪಿ ತಪ್ಪಿ ಬಿಸಿ ಇದ್ದೀನಪ್ಪ, ಡಬ್ಬಿಂಗ್ ಬರಲ್ಲ ಅಂದ್ರೆ ಪೇಮೆಂಟ್ ಡಮಾರು. ಆ ಸದ್ಯ ಒಬ್ಬ ಡಬ್ಬಿಂಗ್ ಮಾಡಿದೆ, ಕಾಸು ಬಂತು, ಸ್ಯಾಲ್ರಿನೂ ಕೊಟ್ಟರು ವೆಂಕಟೇಶು. ಅದು ಅದಕ್ಕಿಂತ ಮುಖ್ಯವಾಗಿ ರಾಘವೇಂದ್ರ ಚಿತ್ರವಾಣಿ ಸಂಸ್ಥೆಯ ಪ್ರಶಸ್ತಿ ಸಮಾರಂಭ ಮೂರ್ ಮೂರ್ನಾಲ್ಕು ವರ್ಷ ನಾನು ನಿರೂಪಣೆ ಮಾಡಿದ್ದೀನಿ. ಅದನ್ನ ಆಮೇಲೆ ಇವ್ರು ಹೈಜಾಕ್ ಮಾಡ್ಕೊಂಡ್ರು, ಪ್ರೊಫೆಷನಲ್ ಆಗಿ ಇದೆಲ್ಲ ಆಗ್ತಾ ಇರುತ್ತೆ. ಇಲ್ಲಿ ತಮಾಷೆಗೆ ಸುಮ್ಮನೆ.
ಇದು ಬೇಕಿತ್ತಾ?
ಸೊ ಈ ಥರದೊಂದು ದೊಡ್ಡ ಆ, ಪ್ರಯಾಣ ರಾಘವೇಂದ್ರ ಆ, ಚ- ಚಿತ್ರವಾಣಿ ಸಂಸ್ಥೆ ಜೊತೆಗೆ, ವೆಂಕಟೇಶ್ ಜೊತೆಗೆ, ಈಗ ಪವನ್ ಜೊತೆಗೆ. ಪವನ್ ಆಗಲೇ ಅಂಕಲ್ ಇನ್ನೊಂದು ಪ್ಲಾನ್ ಮಾಡ್ತಾ ಇದ್ದೀನಿ, ನಾನು ಬರ್ತೀನಿ ಅಂತ ಆಗಲೇ ಹೇಳ್ಬಿಟ್ಟಿದ್ದಾನೆ. ಇದಾದ ನಂತರ ಚಿಕ್ಕದಾಗಿ ಇನ್ನೊಂದು ಮಾತಿದೆ. ಲಾಸ್ಟ್ ಇಯರ್ ನಾನು ಸಿನಿಮಾ ಮಾಡಿದ್ದು, ಅದಾದ್ಮೇಲೆ ಆರು ತಿಂಗಳಿಂದ ವೆಂಕಟೇಶ್ ಹಿಂದೆ ಬಿದ್ದಿದ್ದೆ, ಗುರು ಕೆಲಸ ಇಲ್ಲ, ಯಾರು ಒಬ್ರು ಪ್ರೊಡ್ಯೂಸರ್ ಕೊಡು, ಪ್ರೊಡ್ಯೂಸರ್ ಕೊಡು ಅಂತ. ಒಂದಿಬ್ಬರು ಪ್ರೊಡ್ಯೂಸರ್ ಇಂಟ್ರೊಡ್ಯೂಸ್ ಮಾಡಿಸ್ತಾ ಎಲ್ಲ ಕಾಗೆ ಹಾರಿಸ್ಬಿಟ್ಟು ಹೋಗ್ಬಿಟ್ರು. ಈ ಕೆಲಸ ಇಲ್ಲದೆ ಕುಂತಿದ್ದೆ.
ವೆಂಕಟೇಶ್ ಸಂಕ್ರಾಂತಿ ಅಷ್ಟೊತ್ತಿಗೆ ಏನೋ ಮಾಡೋಣ ಬಾಗುರು ಅಂತ ಹೇಳೋನೆ, ಅದು ನಿಮ್ಮೆಲ್ಲರ ಮುಂದೆ ಕಮಿಟ್ ಮಾಡಿಸ್ತಾ ಇದೀನಿ, ಏಮಾರಿಸ್ಬಾರ್ದು ಅಂತ. ಇನ್ನೊಂದು ಪಾಯಿಂಟ್ ಇದೆ, ಶ್ರುತಿ ಮೇಡಮು ನಮ್ಮದು ತುಂಬ ಫ್ರೆಂಡ್ಶಿಪ್ ಇಲ್ಲ, ಬಟ್ ಯಾವತ್ತು ಯಾವುದೇ ಟೈಮಲ್ಲಿ ಕಾಲ್ ಮಾಡಿದ್ರು, ಯಾವುದೇ ಕಾರ್ಯಕ್ರಮ ಮಾಡಿದ್ರು, ನಾನು ಮೊದಲು ಮೊದಲು ಸ್ವಲ್ಪ ಸೀನಿಯರ್ ಆಕ್ಟರ್ಸ್ ಅಲ್ವಾ, ಸ್ವಲ್ಪ ಹೆಡ್ ವೈಟ್ ಇರುತ್ತೆ ಅಂತ ಅಂದ್ಕೊಂಡಿದ್ದೆ ಮೇಡಮ್, ಕ್ಷಮಿಸಿ. ಬಟ್ ನಾನು ಎರಡು ಮೂರು ಕಾರ್ಯಕ್ರಮಕ್ಕೆ ಕರೆದೆ, ಬರೀ ಫೋನ್ ಕಾಲಲ್ಲೇ ಬಂದು ಹೋಗಿದ್ರು. ಅದನ್ನು thanks ಹೇಳೋಕೆ ಅವಕಾಶ ಸಿಕ್ಕಿರಲಿಲ್ಲ. ನಾನು ಶ್ರುತಿ ಮೇಡಮ್ ಒಂದು thanks ಹೇಳ್ತೀನಿ. ಇಲ್ಲೊಬ್ಬರು ವ್ಯಕ್ತಿ ನಿಂತಿದ್ದಾರೆ. ಎರಡು ಸಾವಿರದ ಎಂಟರಲ್ಲಿ ನನ್ನ ಜೀವನದಲ್ಲಿ ಒಂದು ಘಟನೆ ನಡೆದಿತ್ತು. ಒಂದು ದಿನದ ಮಟ್ಟಿಗೆ ನಾನು ಜೈಲಿಗೆ ಹೋಗಿದ್ದೆ, ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸಂದರ್ಭ. ಆ ಘಟನೆ ನಡೆದಾಗ ಸಾರ್ ಊರಲ್ಲಿರಲಿಲ್ಲ. ನೈಟ್ ಅವ್ರ ಮನೆಗೆ ಹೋಗಿ ಏನೇನೆಲ್ಲ ಆಯಿತು ಅಂತ ಹೇಳಿದೆ. ಅವ್ರು ಅಲ್ಲಿ ಕುಂತಿದ್ರು, ನಾನು ಇಲ್ಲಿ ಎದುರುಗಡೆ ಕುಂತಿದ್ದೆ. ನಾನು ಹೇಳ್ತಾ ಇದ್ದಾಗನೇ ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇತ್ತು, ಬರ್ತಾ ಇತ್ತು. ಇವತ್ತವರೆಗೂ ಅದು ನಾನು ಅವ್ರಿಗೆ ಹೇಳಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ನನ್ನ ಸಿನಿಮಾ ಕಾರ್ಯಕ್ರಮದಲ್ಲಿ ಕರೆದುಬಿಟ್ಟು ಹೇಳಬೇಕು ಅಂದ್ಕೊಂಡಿದ್ದೆ, ಅದಾಗಿರಲಿಲ್ಲ. ಇವತ್ತಿದ್ದಾರೆ. ಪ್ರಾಯಶಃ ಅವತ್ತು ರಾಕ್ಲೈನ್ ವೆಂಕಟೇಶ್ ಅನ್ನುವ ಒಬ್ಬ ವ್ಯಕ್ತಿ ನನಗೆ ಬೆನ್ತಟ್ಟಿ ನನ್ನ ಹೆಂಡತಿಗೆ ಫೋನ್ ಮಾಡಿ, ನಾನಿದ್ದೀನಮ್ಮ, ಯಾವುದೇ ಸಮಯದಲ್ಲಾದರೂ ಫೋನ್ ಮಾಡಿ ನನ್ನ ನಾನು ಇರ್ತೀನಿ ಅಂತ ಹೇಳಿದರು. ಪ್ರಾಯಶಃ ಅದೊಂದು ಮಾತು ನನ್ನನ್ನು ಇಲ್ಲಿವರೆಗೂ ಕರೆಸಿ ಈ ಫಸ್ಟ್ ಸ್ಯಾಲ್ರಿ ಫಂಕ್ಷನಲ್ಲಿ ನಿಲ್ಲೋ ಹಾಗೆ ಮಾಡಿದೆ. ಈ ವೇದಿಕೆಯಲ್ಲಿ ಸರ್ ಅವತ್ತಿನ ನಿಮ್ಮ ಸಪೋರ್ಟು ನನಗೆ ಪುನರ್ಜನ್ಮ ಕೊಟ್ಟಿದೆ ಅಂತಂದರೆ ನಾನು ಇವತ್ತವರೆಗೂ ನಿಮ್ಮ ಹತ್ರ ಹೇಳ್ಕೊಂಡಿರಲಿಲ್ಲ. ವೇದಿಕೆಯಲ್ಲೇ ಅದು ಹೇಳಬಾರ್ದು ಅಂತಿದ್ದೆ. ಉಮೇಶ್ ಅಣ್ಣ ಇವತ್ತು ಹೋಗಿದ್ದಾರೆ, ನಾವು ಯಾವತ್ತಿರ್ತೀವೋ ಯಾವತ್ತು ಹೋಗ್ತೀವೋ, ಎದೆಯಲ್ಲಿರೋದನ್ನ ಹೊರಗೆ ಹಾಕ್ಬೇಕು ಅಂತ ಹೇಳಿ ವೇದಿಕೆ ಬಳಸ್ಕೋತಾ ವೆಂಕಟೇಶ್, I am sorry. ಯಾಕಂದ್ರೆ ವೆಂಕಟೇಶ್ ಸರ್ ನನ್ಗೆ ಈ ಥರ ವೇದಿಕೆಯಲ್ಲಿ ಸಿಕ್ಕಿರಲಿಲ್ಲ. ಸಂಜು ಆಡಿಯೋ ಲಾಂಚ್ ಕರ್ತಿದ್ದೆ, ಇಲ್ಲ ಅಮ್ಮ ಊರಲ್ಲಿ ಇರಲ್ಲ ಅಂತ ಹೇಳಿದ್ರು. ಸ್ವಲ್ಪ ಎಮೋಷನ್ ಆಗ್ತಾ ಇದೆ, ಉಸಿರು ಕಟ್ತಾ ಇದೆ. ಯಾಕಂದ್ರೆ ಆ ಘಟನೆಗಳು ಕೆಲವು ನಮ್ಮ ಚೇತನ್ ನಾಡಿಗರಿಗೆ, ಮನುಗೆ, ವಾಸು ಸರ್ಗೆ, ವಿಜಯಣ್ಣಗೆಲ್ಲ ಗೊತ್ತು, ರೆಡ್ಡಿ ಅವ್ರಿಗೆಲ್ಲ, ವೀರೇಶ್ವರಿಗೂ ಗೊತ್ತಿರುತ್ತೆ. ಅದನ್ನ ರಿವೀಲ್ ಮಾಡೋದು ಬೇಡ. ಹಾಯ್ ವಿಜಯ್, ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ವೆಂಕಟೇಶ್ ಸರ್ ಅವತ್ತು ಎಷ್ಟು ಸಪೋರ್ಟ್ ಮಾಡಿದ್ರು ಅಂದ್ರೆ, ನಾನಿದ್ದೀನಿ ಯತಿ, ನೀನು ತಲೆ ಕೆಡ್ಸ್ಕೊಬೇಡ ಅಂದ್ರು. ಅದಕ್ಕೋಸ್ಕರ ಪ್ರಾಯಶಃ ಇಲ್ಲಿವರೆಗೂ ಇದ್ದೀನಿ. ಸಾಕು ಅನ್ಕೋತೀನಿ, ಇಷ್ಟು ಅನ್ಕೊಂಬಂದಿದ್ದೆ, ಎಲ್ಲ ಹೇಳ್ಬಿಟ್ಟೆ ಅನ್ಕೋತೀನಿ. ಆಮೇಲೆ ಸಾವಿತ್ರಿ ಮೇಡಮ್ ಕೇಳ್ತಾ ಇದ್ರು, ಫಸ್ಟ್ ಸ್ಯಾಲ್ರಿ ಎಷ್ಟು ತೊಗೊಂಡಿದ್ದೆ ಯತಿ ಅಂತ. ಎಸ್ ಎಸ್ ಎಲ್ ಸಿ ಮುಗಿದ ಮೇಲೆ ನಾನು ಕಾಲೇಜ್ಗೆ ಇನ್ನೂ ಅಡ್ಮಿಷನ್ ಇರುವಾಗೆ ಒಂದು ಟಿ ವಿ ಫ್ಯಾಕ್ಟ್ರಿಯಲ್ಲಿ ಕ್ಯಾಶುವಲ್ ಆಗಿ ಸೇರಿಸ್ಕೊಂಡು ಸೇರ್ಕೊಂಡಿದ್ದೆ. ನನಗೆ ಫಸ್ಟ್ ಸ್ಯಾಲ್ರಿ ಬಂದು ಆರ್ನೂರು ರೂಪಾಯಿ. ವೆಂಕಟೇಶ್ ಎಷ್ಟು ಕೊಟ್ಟ ಅಂತ ಹೇಳಲ್ಲ. Thank you.
ಇನ್ನೂ ನರ್ವಸ್ ಆಗಿದ್ದೀನಿ, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಆಕ್ಚುಲಿ. ಇದೆಲ್ಲ ನಾನು ಎಷ್ಟೋ ವರ್ಷಗಳಿಂದ ಸ್ಟಾರ್ಟ್ ಮಾಡಿರೋ ಡಿ ವಿ ಸುಧೀಂದ್ರ ಅವರ ಆಲೋಚನೆ ನಮ್ಮೆಲ್ಲ ಇಷ್ಟು ಜನಕ್ಕೆ ಆಶ್ರಯ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ. ನಾನು ಸುಧೀಂದ್ರ ವೆಂಕಟೇಶ್ ಸರ್ಗೆ thank you ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನನ್ನ ಫ್ರೆಂಡ್ ನಿರ್ದೇಶಕನಿಗೆ thank you ಹೇಳಕ್ ಇಷ್ಟಪಡ್ತೀನಿ. ಅವ್ನು ನಮ್ಮನ್ನ ನಂಬಿ, ನಾವು ಬೆಂಗಳೂರಲ್ಲಿ ಎಲ್ಲೋ ಒಂದ್ ಮೂಲೆಯಲ್ಲಿ ಇರ್ತೀವಿ, ನಮ್ಮ ನಾವೊಂದ್ ಕನ್ಸ್ ಕಟ್ಕೊಂಡು ಆ, ನಾನು ಆಕ್ಟರ್ ಆಗ್ಬೇಕು ಅಂತ ಬಂದಾಗ ಈ ತರ ಫ್ರೆಂಡ್ ಅಂತ ಕೈ ಬಿಡಿದ್ರ, ಆ ಅವ್ರು ವಿಜಯ್ ಅವರು ಸ್ಟೋರಿ ಹೇಳಿದಾಗ, ಏ ಫ್ರೆಂಡ್ ಕ್ಯಾರೆಕ್ಟರ್ ನಮ್ ಫ್ರೆಂಡ್ ಒಬ್ಬ ಇದ್ದಾನೆ, ಆಕ್ಟರ್ ಇದ್ದಾನೆ, ಅವ್ನ್ ಮಾಡ್ತಾನೆ ಅಂತ ನಂಗೆ ಚಾನ್ಸ್ ಕೊಟ್ಟು ನನ್ ಮೇಲೆ ನಂಬಿ ಇಲ್ಲಿ ಗಂಟ ಕರ್ಕೊಂಡ್ ಬಂದಿರೋದಕ್ಕೆ thank you ಹೇಳ್ತೀನಿ.
ಅಷ್ಟೇ, thank you.
Basically first ನಾನು ವೆಂಕಟೇಶ್ ಸರ್ಗೆ ಮತ್ತು ಯತಿರಾಜ್ ಸರ್ಗೆ thanks ಹೇಳಬೇಕು. ನನ್ನ ಡೆಬ್ಯೂ ಮೂವಿ, ನಾನು ಫೀಚರ್ ಮೂವಿಗೆ ಮ್ಯೂಸಿಕ್ ಮಾಡುವಾಗಿಂದನೂ ವೆಂಕಟೇಶ್ ಸರ್ ಪಿ ಆರ್ ಆಗಿದ್ರು ಅವಾಗ ಫಸ್ಟ್ ಸಿನಿಮಾಯಿಂದನೂ. ಆಲ್ಮೋಸ್ಟ್ ನಾಲ್ಕು ಸಿನಿಮಾ ಮಾಡಿದ್ದೀನಿ. ಅವಾಗಿಂದನೂ ಅವ್ರು ನೋಡಿದಾಗ ಅವ್ರಿಗೆ ಇರೋ ಕಾಂಟ್ಯಾಕ್ಟ್ಸಲ್ಲಿ ಯಾರನ್ನು ಬೇಕಾದರೂ ಮ್ಯೂಸಿಕ್ಗೆ ರೆಫರ್ ಮಾಡ್ಬೋದು. ಬಟ್ ಎವ್ರಿ ಟೈಮ್ ಅವ್ರ ಹತ್ರ ಯಾರಾದರೂ ಒಂದು ಹೊಸಬ್ರು ಅಥವಾ ಒಂದು ಮೀಡಿಯೋಕರ್ ಬಡ್ಜೆಟಲ್ಲಿ ಯಾರಾದರೂ ಬಂದಾಗ ಫಸ್ಟ್ ನನಗೆ ರೆಫರ್ ಮಾಡ್ತಾರೆ, ಹೋಗಿ ಚೆನ್ನಾಗಿ ಮಾಡ್ತಾನೆ ಹುಡುಗ, ಇದು ಮಾಡ್ತಾನೆ ಅಂತ. ಸಿಮಿಲರ್ಲಿ ಯತಿರಾಜ್ ಸರ್ ಕೂಡ ಯಾರೇ ಅವ್ರ ಹತ್ರ ಹೊಸಬ್ರು ಒಂದು ಸಿನಿಮಾ ಮಾಡಬೇಕು ಅಂತ ಬಂದಾಗ ಮ್ಯೂಸಿಕ್ ಅಂತ ಬಂದ ಕೂಡಲೇ ನನಗೆ ರೆಫರ್ ಮಾಡ್ತಾರೆ. Sir, thank you so much. And sir ಹೇಳ್ದಾಗೆ ಹೋದ ವರ್ಷ ಸಂಜು ಸಿನಿಮಾ ಪ್ರೆಸ್ ಮೀಟ್ ಟೈಮಲ್ಲಿ ಪವನ್ ಹೇಳಿದ್ರು, ಒಂದು ಸ್ಕ್ರಿಪ್ಟ್ ಮಾಡಿದ್ವಿ ಸರ್, ಮ್ಯೂಸಿಕ್ ಮಾಡ್ಬೇಕು ನೀವೇ ಅಂತ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಬಹುಶಃ ಒಂದು ವ್ಯೂಸ್ಗೋಸ್ಕರ ಅಥವಾ ಬೇಗ ರೀಚ್ ಆಗುತ್ತೆ ಕಂಟೆಂಟ್ ರೀಲ್ಸ್ ಅಲ್ಲಿ ಅನ್ನೋದಕ್ಕೋಸ್ಕರ ಒಂದು ಕಾಮಿಡಿ ಎಲಿಮೆಂಟು ಅಥವಾ ಒಂದು ಸಸ್ಪೆನ್ಸ್ ಥ್ರಿಲ್ಲರೋ ಸೈಕಿಕ್ ಎಲಿಮೆಂಟ್ ಏನೋ ಮಾಡ್ತಾರೆ ಅಂತ. ಬಟ್ ಈ ಥರ ಎಮೋಷನಲ್ ಕಂಟೆಂಟ್ ನಾವು ಮಾಡೋದಕ್ಕೆ ಸ್ವಲ್ಪ ಧೈರ್ಯ ಬೇಕು, because short ಮೂವಿನಲ್ಲಿ ಅದು ಈಸಿಯಾಗಿ ತಲುಪಿಸೋದಕ್ಕೆ ಆ, ಕಷ್ಟ ಆಗುತ್ತೆ ಸ್ಕ್ರೀನ್ ಮೇಲೆ ತರೋದಕ್ಕೆ ಎಕ್ಸ್ಪೆಕ್ಟ್ ಮಾಡಿರೋದನ್ನ. ಸೊ ಬಹುಶಃ ಎಲ್ಲ ಟೀಮ್ ಮೇಟ್ಸ್ ಎಲ್ಲರೂ ಸೇರಿ ಮಾಡಿರೋ ಕಂಟೆಂಟ್ ಚೆನ್ನಾಗಿ ರೀಚ್ ಆಗಿದೆ ಅನ್ಕೊಳ್ತೀನಿ. ಆ್ಯಂಡ್ ಒಂದು ಸ್ಪೆಷಲ್ ಮೆನ್ಷನ್ ಮನೋಜ್, ಪವನ್ ಮತ್ತೆ ತ್ರಿಶೂಲ್ ಅವರು ಒಳ್ಳೆ ಟೀಮ್ ಇದ್ದಾರೆ. ಇನ್ಫ್ಯಾಕ್ಟ್ ಮೂರು ಜನ ಒಬ್ಬೊಬ್ರು ಸ್ಟುಡಿಯೋಗೆ ಬಂದಾಗ್ಲೂ ಅಥವಾ ಒಟ್ಟಿಗೆ ಬಂದಾಗ್ಲೂ ಅವ್ರೆಲ್ಲರ ಮಾತು ಒಂದೇ ಇರೋದು. ಸೊ ಅವ್ರಿಗೆ ಕ್ಲಾರಿಟಿ ತುಂಬಾ ಚೆನ್ನಾಗಿತ್ತು ಕಂಟೆಂಟ್ ಮೇಲೆ. ಬಹುಶಃ ಅದು ತೆರೆ ಮೇಲೆ ಕಾಣ್ತಿದೆ ಅನ್ಕೊಳ್ತೀನಿ. Thank you.
God bless you. ಇನ್ನು
ಏನೂ ಇಲ್ಲ, ಆ್ಯಕ್ಚುಲಿ ಇವತ್ತು ತುಂಬ ಭಯ ಆಗ್ತಿದೆ. ಇವತ್ತು ಬೆಳಗ್ಗೆವರೆಗೂ ಕೆಲಸ ಮಾಡ್ತಾ ಇದ್ವಿ ನಾವು. ನನಗೆ ಪವನ್ ತುಂಬ ವರ್ಷದಿಂದ ಪರಿಚಯ, ಅಂದರೆ ಪಿ ಯು ಸಿಯಿಂದಾನೆ. ಈವನ್ ತ್ರಿಶೂಲು ಅಷ್ಟೇ, ನನ್ನ ಸ್ಕೂಲ್ ಫ್ರೆಂಡ್ ಇವನು. ಸ್ಕೂಲ್ ಟೈಮಲ್ಲೂ ಕೂಡ ನಾವು ಸಿನಿಮಾ ಬಗ್ಗೆನೇ ಮಾತಾಡ್ತಾ ಇದ್ದಿದ್ದು. ಹೋಪ್ ನಿನ್ಗೆ ನೆನಪಿರುತ್ತೆ ಅಂತ ಅನ್ಕೋತೀನಿ. ಈವನ್ ನನಗೆ ನಮ್ಮೆಲ್ರಿಗೂ ಕೂಡ ಅದೇ ಥರ ಫ್ರೆಂಡ್ಸ್ ಸಿಕ್ಕಿದ್ರು. ನಾವು ನ್ಯಾಷನಲ್ ಕಾಲೇಜಲ್ಲಿ ಓದಬೇಕಾದ್ರೆ ಪವನ್ ಬಂದು, ಇಲ್ಲ ನಾವೇನಾದ್ರೂ ಒಂದು ಮಾಡೋಣ, ಇಲ್ಲ ಮಚ್ಚ ನಾವೆಲ್ಲ ಒಂದು ಒಳ್ಳೆ ಟೀಮ್ ಇದ್ದೀವಿ, ಒಂದು ಟೀಮ್ ಆದರೆ ಒಂದು ಸಿನಿಮಾ ಮಾಡ್ಬೋದು ಅಂತ ಅಂದ್ಕೊಂಡು ಇವತ್ತು ಇಲ್ಲಿವರೆಗೂ ತೊಗೊಬಂದು ನಿಂತ್ಕೊಂಡ್ಬಂದಿದ್ದೀರಾ. ಆ್ಯಂಡ್ ಮೊದಲನೇದಾಗಿ ಎಲ್ರಿಗೂ thank you ಹೇಳ್ತೀನಿ. ಇಲ್ಲಿಲ್ಲೇ ಓಡಾಡ್ತಾ ಇದ್ವಿ, ಇವತ್ತು ಮೇಲೆ ಕರ್ಕೊಂಬಂದು ನಿಲ್ಸಿದ್ದೀರಾ. ಇದು ಒಂದೇ ಅಲ್ಲ, ಇನ್ನು ದೊಡ್ಡ ದೊಡ್ಡ ಆಲೋಚನೆಗಳಿದೆ. ಖಂಡಿತ ನಿಮ್ಮ ಆಶೀರ್ವಾದ ಇದ್ರೆ ಖಂಡಿತವಾಗ್ಲೂ ಮಾಡ್ತೀವಿ. ಆ್ಯಂಡ್ ಸ್ಪೆಷಲ್ thanks Raghavendra ಚಿತ್ರವಾಣಿಗೆ, ವೆಂಕಟೇಶ್ ಸರ್ಗೆ. ಅವ್ರಿದ್ ಅವ್ರಿಲ್ಲ ಅಂದಿದ್ರೆ ಇದೆಲ್ಲ ಸಾಧ್ಯ ಆಗ್ತಾನೆ ಇರಲಿಲ್ಲ. ಆ್ಯಂಡ್ ಅವ್ರು ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂತ ನಮ್ಮೆಲ್ರಿಗೂ ಗೊತ್ತು. Thank you sir, thank you so much sir. ಇದೇ ಥರ ಅವಕಾಶಗಳು ಕೊಡ್ತಾ ಇರಿ, ಮಾಡ್ತಾ ಇರ್ತೀವಿ. Thank you.
ಸಂಪೂರ್ಣ ಸಹಕಾರ ಕೊಟ್ಟಿರೋದನ್ನ ನಾವು ಮರೆಯೋಕೆ ಸಾಧ್ಯವಿಲ್ಲ. ರವಿ.
ಶ್ರುತಿಮಾಪ. ಎಲ್ಲರೂ ನಮಸ್ಕಾರ. ಎರಡು ಸಾವಿರ ಹದಿನೆಂಟರ ಸಮಯದಲ್ಲಿ ನಾನೊಂದು ಶಾರ್ಟ್ ಫಿಲ್ಮ್ ಡೈರೆಕ್ಷನ್ ಮಾಡ್ತೀನಿ ಸಿನಿಮಾದ. ಆ ಶಾರ್ಟ್ ಫಿಲ್ಮ್ ಹೆಸರು ಫಲಿತಾಂಶ ಅಂತ ಹೇಳಿ. ಅದನ್ನ ಜನರಿಗೆ ತಲುಪಿಸ್ಬೇಕು, ಮಾಧ್ಯಮದವ್ರ ಬಗ್ಗೆ ನನಗೆ ಅಷ್ಟು ಪರಿಚಯ ಇರಲಿಲ್ಲ. ನನ್ನ ಹತ್ರ ಇದ್ದ ಸಣ್ಣ, ತುಂಬ ಸಣ್ಣ ಅಮೌಂಟು, ಅದನ್ನು ವೆಂಕಟೇಶ್ ಅಣ್ಣಗೆ ಹೇಳಿದೆ. ತುಂಬ ಸಣ್ಣ ಅಮೌಂಟಲ್ಲಿ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಅದನ್ನು ಸ್ಕ್ರೀನಿಂಗ್ಸ್ ಮಾಡಿಸ್ತಾರೆ. ಪ್ಲಸ್ಸು ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಮಾಧ್ಯಮದವ್ರು ಆಗಲೇ ಬರ್ತಾರೆ, ಅಂದರೆ ಪ್ರಿಂಟು ಮತ್ತು ಸ್ಯಾಟಲೈಟು, ಡಿಜಿಟಲ್ ಆ ಟೈಮಲ್ಲಿ.
ಶಕ್ತಿ ಮೀರಿ ಅದನ್ನ ತಲುಪಿಸ್ತಾರೆ. ಆ ಶಾರ್ಟ್ ಫಿಲ್ಮ್ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿಲ್ಲ, ಅದನ್ನ ಗೌರ್ಮೆಂಟಿಗೆ ಕೊಟ್ಟಿದ್ದೀನಿ. Because ಅದು ಸ್ಟಾಪ್ ಸುಸೈಡ್ ಅನ್ನುವಂಥ ಕಾನ್ಸೆಪ್ಟು, ಆತ್ಮಹತ್ಯೆ ಬೇಡ ಅನ್ನೋ ಕಾನ್ಸೆಪ್ಟು. ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಅದನ್ನ ಫ್ರೀಯಾಗಿ ನೋಡಿದ್ರು ಆ ಸಿನಿಮಾನ. ಅದರ ನಂತರ ಅದರ ಬಿಫೋರ್ ನಾನು ಒಂದು ಎರಡು ಪುಸ್ತಕ ಬರೆದಿದ್ದೆ. ಟೋಟಲ್ ಮೂರು ಪುಸ್ತಕ ಆದ ನಂತರ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದೆ. ಸಿನಿಮಾದ ಹೆಸರು ಲಕ್ಷ್ಯ ಅಂತ, ಅದಕ್ಕೂ ವೆಂಕಟೇಶ್ ಅಣ್ಣನೇ ಪಿ ಆರ್ ಒ. ಅದು ಕೂಡ ಸಣ್ಣ ಬಜೆಟ್ ಸಿನಿಮಾ, ಕೊರೋನಾ ಮಧ್ಯೆ ಅದು ತುಂಬ ಪ್ರಚಾರಕ್ಕೆ ಬರಲಿಲ್ಲ. ಇದರ ಮಧ್ಯೆ ಪವನ್ ನನಗೆ ಆಲ್ವೇಸ್ ಎಲ್ರ ಮುಂದೆ ರವಿ ಸರ್ ಅಂತಾನೆ, ಬಟ್ ಆ್ಯಕ್ಚುಲಿ ನನಗೆ ನನ್ನ ನನ್ನ ತಮ್ಮನ್ ಥರ ಅವನು. ಈ ಥರ ಒಂದೇನೋ ಮಾಡ್ಕೊಂಡಿದ್ದೀನಿ ಸರ್, ಏನೋ ಮಾಡೋಣ. ನನಗಿಲ್ಲಿ ಇಷ್ಟ ಆಗಿದ್ದು ಮೂರುವರೆ ಸಾವಿರಕ್ಕೂ ಹೆಚ್ಚು ಸಿನಿಮಾಗಳಿಗೆ ಪಿ ಆರ್ ಒ ಮಾಡಿದಂತಹ ಒಂದು ಸಂಸ್ಥೆಯ ಮುಖ್ಯಸ್ಥರು, ಅದು ಡಿ ವಿ ಸುಧೀಂದ್ರ ಸಾಹೇಬ್ರಾಗಿರ್ಬೋದು, ಅಥವಾ ವೆಂಕಟೇಶ್ ಅಣ್ಣ ಆಗಿರ್ಬೋದು, ವಾಸಣ್ಣ ಆಗಿರ್ಬೋದು, ಸುನೀಲ್ ಅಣ್ಣ ಆಗಿರ್ಬೋದು. ಅದರ ನಂತರ ಅದನ್ನ ಒಂಚೂರು ಕಂಟಿನ್ಯೂ ಮಾಡುವಂತಹ ಸಸ್ಟೈನಿಟಿ ಬೇಕಲ್ಲ, ಒಂದು ಕೆಪಾಸಿಟಿ ಬೇಕು ಅಂದ್ರೆ ಅವ್ರು ಈಸಿಯಾಗಿ ನನ್ನ ಮಗ ಮಾಡ್ತಾನೆ ಅಂತ ಎಲ್ಲೂ ಹೇಳಿಲ್ಲ. ರವಿ ಅವನಿಗೆ ಒಂಚೂರು ಏನೋ ತಪ್ಪಾದ್ರೆ ಕಲಿಸು ಅಂತಂದ್ರು. ಅದು ಅದು ಅವ್ರು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಇದು ನಾನು ಕಂಡಂತ ನನ್ನ ಪರ್ಸ್ಪೆಕ್ಟಿವ್. ಇದು ಈ ಶಾರ್ಟ್ ಫಿಲಮ್ ಮಾಡ್ಬೇಕಾದ್ರೆ ಸುಮ್ಮನೆ ನನ್ನ ಹೆಸರು ಅವ್ರು ಹಾಕೊಂಡಿದ್ದಾರೆ. ಆ್ಯಕ್ಚುಲಿ ನಾನು ಏನೂ ಕೆಲಸ ಮಾಡಿಲ್ಲ ಅಲ್ಲಿ, ಸುಮ್ಮನೆ ಜೊತೆ ನಿಂತ್ಕೊಂಡಿದ್ದೆ. ಕತೆ ಬರೆದಂಥವ್ನು ವಿಜಿ, ಅದನ್ನ ಡೈಲಾಗ್ಸು ಸ್ಕ್ರೀನ್ ಪ್ಲೇ ಮಾಡಿದಂಥವ್ರು ಪವನು, ವಿಜಿ ಮತ್ತೆ ಮನೋಜು, ತ್ರಿಶೂಲು. ನಾವು ಸುಮ್ಮನೆ ಜೊತೆಗಿದ್ದೆ. ಆ, ರವಿ ಸರ್ ಇದು ಓಕೆನಾ ಅಂತ ಅಷ್ಟೇ ಕೇಳ್ತಾ ಇದ್ರು. ಓಕೆ ಓಕೆ, ಇಲ್ಲ will go for one more take, that's it. ನಾನೇನೂ ಮಾಡಿಲ್ಲ, ನನ್ನ ಹೆಸರು ಹಾಕಿದ್ದಕ್ಕೆ thank you so much Pavan. ಮೇಲಾಗಿ ಮೂರುವರೆ ಸಾವಿರ ಸಿನಿಮಾಗಳಿಗೆ ಪಿ ಆರ್ ಒ ಮಾಡಿದಂತಹ ಒಬ್ಬ ಆ, ಒಂದು ಸಂಸ್ಥೆಯ ಭಾಗವಾಗಿ ಪವನ್ ಇಟ್ಟುವಂತಹ ಈ ಹೆಜ್ಜೆ ನನಗೆ ಸ್ಪೆಷಲಿ ನನ್ನ ಸಿನಿಮಾ ರಿಲೀಸ್ ಆದಾಗ ನಮ್ಮ ಅಪ್ಪ ಅಮ್ಮ ಮತ್ತೆ ನನ್ನ ತಮ್ಮಂದ್ರು ಪಿ we are ಅಲ್ಲಿ ಸ್ಕ್ರೀನ್ ಮೇಲೆ ನನ್ನ ಹೆಸರು ನೋಡಿ ಕಣ್ಣಲ್ಲಿ ನೀರು ಹಾಕಿದ್ದನ್ನ ನಾನು ನೋಡಿದ್ದೆ. ಅದನ್ನ ತುಂಬಾ ಪಕ್ಕದಲ್ಲಿ ಕೂತ್ಕೊಂಡು ವೆಂಕಟೇಶ್ ಅಣ್ಣ ಕಣ್ಣಲ್ಲಿ ನೀರು ಹಾಕಿದ್ದು ನಾನು ನೋಡಿದೆ. It's all about respect, it's all about emotion towards their family. ಪ್ರತಿಯೊಬ್ಬ ಮಕ್ಕಳು ದೊಡ್ಡ ಮಟ್ಟಕ್ಕೆ ಬೆಳಿಬೇಕನ್ನುವಂತಹ ಆಸೆ ಎಲ್ಲ ಅಪ್ಪ ಅಮ್ಮಂದಿಗೆ ಇರುತ್ತೆ. ಅದಕ್ಕೆ ವೆಂಕಟೇಶ್ ಅಣ್ಣ ಮತ್ತು ಅವರ ಮಿಸ್ಸಸ್ ಕೂಡ ಹೊರತಲ್ಲ. ನಾನು ಅದನ್ನ ಹತ್ತಲ್ಲಿ ಕೂತ್ ನೋಡಿದೆ. ದೊಡ್ಡ ಮಟ್ಟಕ್ಕೆ ರೀಚ್ ಆಗಲಿ. ವಿಜಯ್ ಥರದ ಬಹಳಷ್ಟು ಜನ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿದ್ದೀರಿ, ಬಹಳಷ್ಟು ಸೂಪರ್ ಸ್ಟಾರ್ಗಳಿಗೆ ನೀವು ಕ್ಯಾಮ್ರಾ ಹಿಡಿದಿದ್ದೀರಿ, ಬೈಟ್ಸ್ ತೊಗೊಂಡಿದ್ದೀರಿ, ಇಂಟರ್ವ್ಯೂಗಳನ್ನು ಮಾಡಿದ್ದೀರಿ. ನನ್ನದೊಂದು ಸ್ವಾರ್ಥ, ನಿಮ್ಮಲ್ಲಿಯೂ ರೈಟ್ರು ಡೈರೆಕ್ಟರ್ ಇದ್ದಾರೆ, ಅದನ್ನ ಆಚೆ ತಗೊಂಬನ್ನಿ, ನೀವು ಬರೀರಿ, ಡೈರೆಕ್ಷನ್ ಮಾಡಿ, ನಿಮ್ಮದೇ ಆದಂಥ ಒಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಇಂಡಸ್ಟ್ರಿ ಎಲ್ಲವನ್ನ ಕೊಟ್ಟಿದೆ, ಅದನ್ನು ಸ್ವೀಕರಿಸಿ ಅಂತ ಕೇಳ್ತೀನಿ. ಆ, ವೆಂಕಟೇಶ್ ಅಣ್ಣ thank you so much, Pavan thank you, ಇಡೀ ಕಂಪ್ಲೀಟ್ ರಾಘವೇಂದ್ರ ಚಿತ್ರವಾಣಿಗೆ thank you, ಧನ್ಯೋಸ್ಮಿ, thank you so much.
Laksha ಅಂತ ಒಂದು ಸಿನಿಮಾ ಮಾಡಿದ್ರು, ಅವ್ರಿಗೆ ದುಡ್ಡು ಕೊಡೋಕ್ಕಾಗಿರ್ಲಿಲ್ಲ ಪಾಪ. ಪಿಕ್ಚರು ಫ್ಲಾಪ್ ಆಗೋಯ್ತು ಸರ್. ಒಂದು ತಿಂಗಳು ಬಿಟ್ಬಿಟ್ಟು ವಾಪಸ್ ಫೋನ್ ಮಾಡಿ ಬಂದರು, ನಮ್ಮ ಆಫೀಸಿಗೆ ಬಂದರು. ಹೇಳಿ ರವಿ ಅಂತಂದೆ, ಅವ್ರೇನೋ ಬೇರೆ ಸಿನಿಮಾ ಮಾಡ್ತೀರೆ ಮತ್ತೆ ವಾಪಸ್ ಏನೋ ಕೆಲಸ ಮಾಡ್ಕೊಡ್ಬೇಕು ಅಂತೇಳಿ. ಇಲ್ಲ ಅಂತೇಳಿ ಕವರ್ ಕೊಟ್ಟರು. ಏನಿದು ಅಂತಂದೆ, ನೀವು ನಾ ಬ್ಯಾಲೆನ್ಸ್ ಕೊಡ್ಬೇಕಾಯ್ತು ಹದಿನೈದು ಸಾವಿರ ರೂಪಾಯಿನ, ಪಿಕ್ಚರು ಹೋಗಿದ್ದು ನನ್ನ ನನ್ನ ಹಣೆ ಬರ, ನನ್ನ ಕರ್ಮ ಅದು, ನೀವು ಕೆಲಸ ಮಾಡಿದ್ರೆ ನಿಮಗೆ ದೋಖ ಆಗ್ಬಾರ್ದು ಅಂತೇಳಿ ಪಿಕ್ಚರ್ ಎಲ್ಲ ಫ್ಲಾಪ್ ಆಗಿ ಎರಡು ತಿಂಗಳಾದ್ಮೇಲೆ ಪಾಪ ವಾಪಸ್ ದುಡ್ಡು ತೊಗೊಂಬಂದು ಕೊಟ್ಟರು. ಇಂಥ ನಿಯತವರು ಇರ್ತಾರೆ. ಆಮೇಲೆ ವಿಜಯ್ ಮ್ಯೂಸಿಕ್ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಯತಿನ ಯತಿಗೆ ಫೋನ್ ಮಾಡ್ಬಿಟ್ಟು ಮ್ಯೂಸಿಕ್ ಮಾಡಿಸ್ಬೇಕು ಗುರು. ವಿಜಯ್, ನೀವು ಹೇಳಿದ ಕರೆಕ್ಟು, ತುಂಬಾ ಜನ ನಂಗೆಲ್ಲ ಫ್ರೆಂಡ್ಸ್ ಯಾರು ಮ್ಯೂಸಿಕ್ ಡೈರೆಕ್ಟರು, ಯಾರು ಹೇಳಿದ್ರು ಮಾಡ್ಕೊಡೋರು. ನಾನು ಎತ್ತಿ ಕೇಳಿದಾಗ, ಇಲ್ಲ ವಿಜಯ್ ತುಂಬಾ ಸೆಂಟಿ ಏನು ಏನು ಸಬ್ಜೆಕ್ಟು, ಸೆಂಟಿಮೆಂಟ್ ಸಬ್ಜೆಕ್ಟ್, ತಾಯಿ ಮಗಂದು ಅಂತಂದೆ. ಇಲ್ಲ ವಿಜಯ್ ಕೈಲಿ ಮಾಡಿಸಿ ಚೆನ್ನಾಗಿ ಮಾಡ್ಕೊಡ್ತೇನೆ ಅಂದ್ರು. ಮತ್ತೊಮ್ಮೆ thanks ಹೇಳ್ತೀನಿ. ಆಮೇಲೆ ಸುರೇಶ್ ಅಣ್ಣಂಗೆ ಮತ್ತೊಮ್ಮೆ thanks ಹೇಳ್ತಾ, ಸುರೇಶ್ ಅಣ್ಣ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಬನ್ನಿ ಸರ್. ಇಲ್ಲ ಇಲ್ಲ, ದಯವಿಟ್ಟು ದಯವಿಟ್ಟು ಬನ್ನಿ ಬನ್ನಿ ಬನ್ನಿ. ನೆನಪಿನ ಕಾಣಿಕೆ ಇಸ್ಕೋಬೇಕು, ಬನ್ನಿ ರಾಕ್ಲೈನ್ ಸರ್ ಹತ್ರಕ್ಕೆ. ಇಲ್ಲ ಇಲ್ಲ, ಬನ್ನಿ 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 ಪ್ಲೀಸ್. ಇಲ್ಲ ಬನ್ನಿ. ನಾನು ಇವ್ರು ಕೇಳಿದೆ, ಮೇಡಮ್ ರೀಸನಬಲ್ ಆಗಿ ಮಾಡ್ಕೊಡಿ, ಒಂದು ಇಪ್ಪತ್ತು ನಿಮಿಷ ಶಾರ್ಟ್ ಫಿಲ್ಮ್ ಅಂತ. ಒಂದೇ ಮಾತು ಹೇಳೋ, ದುಡ್ಡು ಕೊಡೋಂಗಿದ್ರೆ ಇಲ್ಲಿ ಬರಲೇಬೇಡಿ, ದುಡ್ಡು ಕೊಡಲಿಲ್ಲ ಅಂದ್ರೆ ಪವನ ಕಳಿಸಿ ನೀವು ಸ್ಟುಡಿಯೋಗೆ ಅಂತಂದ್ರು. ಏನೂ ಇಲ್ದಂಗೆ ಪಾಪ ಮಾಡ್ಕೊಟ್ಟಿದ್ದಾರೆ, ಅದಕ್ಕೆ ಸ್ಪೆಷಲ್ thanks. ಅದಕ್ಕೆ ಇವ್ರಿಗೆ ಇವ್ರು ಮಾಡ್ಕೊಡೋದಕ್ಕೆ ಕಾರಣ ಏನು, ನನ್ನ ಸ್ನೇಹಿತ ವಿನಾಯಕ್ ರಮ, ಹೋಗು ಸುರೇಶ್ ಅಣ್ಣ ಹಂಗೆ ಹೇಳಿದ್ದೀನಿ ನಾನು, ಹೋಗಿ ಎಲ್ಲ ಮಾಡ್ಕೊಡ್ತಾರೆ ಅಂತಂದ್ರು. ಮತ್ತೆ ಇಷ್ಟು ಅಚ್ಚುಕಟ್ಟಾಗಿರೋ ಜಾಗದಲ್ಲಿ ನವರಸನ್ ಅವ್ರು ಬರ್ಬೇಕಾಗಿತ್ತು, ಯಾವುದೋ ಒಂದು ಮೀಟಿಂಗ್ ಅಲ್ಲಿ ಅವರು ಸ್ಟ್ರಕ್ ಆಗಿದ್ದಾರೆ. ನಾನು ಯಾವಾಗ ಏನೇ ಕೇಳಿದ್ರು ಕೂಡ ಅಣ್ಣ ನಿಮ್ ಜಾಗ ಇದು, ನೀವು ಯಾವಾಗ ಬೇಕಾದ್ರೆ ಬಳಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವ್ರಿಗೂ ಈ ವೇದಿಕೆ ಮುಖಾಂತರ ಸ್ಪೆಷಲ್ thanks ಹೇಳ್ತೀನಿ. ಕಾರ್ತಿಕ್ಗೂ ಅಷ್ಟೇ, ಕಾರ್ತಿಕ್ ನಿಮಗೂ thanks.